ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಶುಸಂಗೋಪನೆಯಲ್ಲಿ ಅನುಸರಿಸಬೇಕಾದ ಉತ್ತಮ ಕ್ರಮಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಿದ್ದೇವೆ. ಪಶುಗಳ ಆಹಾರ, ನೀರು, ವಸತಿ ಮತ್ತು ಅವುಗಳಿಗೆ ಬರ್ತಕ್ಕಂತಹ ಕಾಯಿಲೆ ಇವುಗಳ ಬಗ್ಗೆ ಎಲ್ಲ ನಮ್ಮ ಕೃಷಿಕರಿಗೆ ಪರಿಪೂರ್ಣವಾದಂತಹ ಮಾಹಿತಿ ಇಲ್ಲ. ಅವುಗಳಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಕೆಲವೊಂದು ಲಕ್ಷಣಗಳನ್ನು ಗ್ರಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏನು ಆಹಾರವನ್ನು ನೀಡಬೇಕು, ಎಷ್ಟು ಪ್ರಮಾಣದಲ್ಲಿ ನೀಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಗೊಂದಲಗಳು ನಮ್ಮ ಕೃಷಿಕರಲ್ಲಿ ಇದ್ದಾವೆ. ಅದೇ ರೀತಿ ಈ ಕರುಗಳು ಜನಿಸಿದಂತಹ ಸಂದರ್ಭದಲ್ಲಿ ಹೊಸ ಕರುಗಳನ್ನು ಹೇಗೆ ಪಾಲನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ, ಮತ್ತು ಈ ಪಶುಗಳ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕಾಳಜಿ ಕ್ರಮವನ್ನು ಅನುಸರಿಸಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಅರಕಲಗೂಡಿನ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ AD Shivaram ಅವರು. ಶಿವರಾಮ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಾಕಷ್ಟು ಗೊಂದಲಗಳು ನಮ್ಮ ಹೈನುಗಾರರಲ್ಲಿ ಮತ್ತು ಕೃಷಿಕರಲ್ಲಿ ಇರುವಂಥದ್ದನ್ನು ನಾವು ಇವತ್ತಿಗೂ ಕೂಡ ಗಮನಿಸ್ತೇವೆ. ಬಹಳ ಮುಖ್ಯವಾಗಿ ಪಶುಗಳ ಆಹಾರಕ್ಕೆ ಸಂಬಂಧಪಟ್ಟ ಹಾಗೆ ಪಶುಗಳ ಆಹಾರ ಅಂತ ಅಂದರೆ ಏನು, ಎಷ್ಟು ಪ್ರಮಾಣದಲ್ಲಿ ಯಾವ ಆಹಾರವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಗೊಂದಲಗಳು ಇದ್ದಾವೆ. ಈ ನಿಟ್ಟಿನಲ್ಲಿ ಪಶುಗಳ ಆಹಾರ ಮತ್ತು ಉಪಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಮಾಡಿಕೊಡಿ ಡಾಕ್ಟರ್.
ನಮಸ್ಕಾರ ಎಲ್ಲರಿಗೂ. ನಾವುಗಳು ಹೆಚ್ಚು ರೈತರುಗಳು ಏನು ಮಾಡ್ತೀವಿ, ಹೆಚ್ಚು ಹುಲ್ಲನ್ನು ಬಳಸ್ತೀವಿ. ಅದರಲ್ಲಿ ಒಣ ಹುಲ್ಲು, ಹಸಿ ಹುಲ್ಲು ಅಂತಿದೆ. ನಾವು ಹಸಿ ಹುಲ್ಲನ್ನು ಎಷ್ಟು ಬೇಕಾದ್ರೂ ತಿನ್ನಿಸ್ಬೋದು, 25 kgವರೆಗೂ ತಿನ್ನಿಸ್ಬೋದು. ಒಣ ಹುಲ್ಲನ್ನು 5 kg ಹೊಟ್ಟೆ ತುಂಬ ತಿನ್ನಿಸ್ಬೋದು. ಬರೀ ಅದನ್ನೇ ತಿನ್ನಿಸಿದ್ರೂ ಕೂಡ ನಮಗೆ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕಾಂಶಗಳು ಸಿಗೋದಿಲ್ಲ. ಅದಕ್ಕೆ ಅದರ ಜೊತೆಯಲ್ಲಿ ತಿಂಡಿ ಮಿಶ್ರಣವನ್ನು ಕೊಡಬೇಕಾಗತ್ತೆ. ಹೇಗೆ ಅಂದರೆ 3 ಲೀಟರ್ ಹಾಲಿಗೆ 1 kg ತಿಂಡಿ ಮಿಶ್ರಣದಂತೆ ಕೊಡಬೇಕಾಗತ್ತೆ. ಸಪೋಸ್ ಒಂದು ಹಸು 10 ಲೀಟ್ರು ಅಥವಾ 15 ಲೀಟ್ರು, 15 ಲೀಟ್ರು ಅಂತಲೇ ಅಂದ್ಕೊಳ್ಳಿ. 15 ಲೀಟ್ರು ಹಾಲು ಕೊಡ್ತಾಯಿದೆ ಅಂದರೆ ಸುಮಾರು 5 kg ತಿಂಡಿ ಮಿಶ್ರಣವನ್ನು ಕೊಡಬೇಕಾಗತ್ತೆ. ಜೊತೆಗೆ ತನ್ನ ದೇಹದ ಪಾಲನೆಗೆ 1 kg ಕೊಡಬೇಕಾಗತ್ತೆ ಪ್ರತಿ ದಿವಸ. ನಾವು ಬರೀ ತಿಂಡಿಯನ್ನೇ ಕೊಡೋದು, ಬರೀ ಹುಲ್ಲನ್ನೇ ಕೊಡೋದು, ಅದರಿಂದ ಹೆಚ್ಚು ಇಳುವರಿ ಬರೋದಿಲ್ಲ, ಹಸು ಕೂಡ ಹೆಚ್ಚು ಆರೋಗ್ಯಕರವಾಗಿರೋದಿಲ್ಲ. ಈ ತಿಂಡಿಯ ಜೊತೆಗೆ ಒಂದು 6 kgಯಷ್ಟು ಹುಲ್ಲು, ಒಣ ಹುಲ್ಲನ್ನು ದಿವಸದಲ್ಲಿ ಕೊಡಬೇಕಾಗತ್ತೆ ಒಂದು ದೊಡ್ಡ ದುಸ್ಪಷ್ಟವಾದಂಥ ಹಸುವಿಗೆ. ಮತ್ತು ಹೊಟ್ಟೆ ತುಂಬ ಹಸಿ ಹುಲ್ಲು ಅಂದರೆ ಒಂದು 15ರಿಂದ 20 kgವರೆಗೂ ಪ್ರತಿ ದಿವಸ ಕೊಡಬೇಕಾದಂಥ ಅವಶ್ಯಕತೆ ಇರ್ತದೆ. ನೀವು ಹಸಿ ಹುಲ್ಲು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬರೀ ಹಸಿ ಹುಲ್ಲನ್ನೇ ಹಾಕೋದು, ಅಥವಾ ಒಣ ಹುಲ್ಲು ಜಾಸ್ತಿ ಇದೆ ಅಂದರೆ ಒಣ ಹುಲ್ಲನ್ನೇ ಜಾಸ್ತಿ ಹಾಕೋದು, ಇದರಿಂದ ಹಾಲಿನ ಇಳುವರಿ ಹೆಚ್ಚು ಕಡಿಮೆ ಏರುಪೇರಾಗ್ತದೆ.
ಉದಾಹರಣೆಗೆ ನಾವು ಕೆಲವು ಕಡೆ ನಾವೇನು ಮಾಡ್ತೀವಿ, ಈ ಪದ್ಧತಿಯನ್ನು ಅನುಸರಿಸುವಂಥ ಸಮಯದಲ್ಲಿ ಯಾವ್ದಾದ್ರು ಸಮಾರಂಭ ಆಗುತ್ತೆ, ಮದುವೆ ಆಗಿರ್ಬೋದು ಅಥವಾ ದೇವ್ರ ಕಾರ್ಯ ಇರ್ಬೋದು, ಮನೆಯಲ್ಲಿ ಏನಾದ್ರು ಸಮಾರಂಭ ಆದಾಗ ನಾವು ಹಸುಗಳು ಮನೆಯಲ್ಲಿ ಉಳಿದಂಥ ಅನ್ನವನ್ನು, ಬಾಳೆಹಣ್ಣನ್ನು, ಪಾಯಸವನ್ನು ಅಥವಾ ಮುದ್ದೆಗಳನ್ನು ನಾವೇನು ಮಾಡ್ತೀವಿ, ದನಗಳಿಗೆ ತಿನ್ನಿಸ್ತೀವಿ. ನಿಮಗೆಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ಯಾರೂ ಕೊಡಲ್ಲ. ಮದುವೆಯಲ್ಲಿ ಉಳಿದಂಥ ಸಮಯದಲ್ಲಿ ಅಥವಾ ಕೊಳತು ಬಾಳೆಹಣ್ಣನ್ನು ಕೊಡ್ತೀವಿ. ಕೊನೆಗೆ ಇಲ್ಲಾಂದರೆ ಈ ಬೇಕರಿಯಲ್ಲಿ ಉಳಿದಂಥ ಬ್ರೆಡ್ಡು, ಬನ್ನು, ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ, ಬ್ರೆಡ್ಡನ್ನು ಯಾರೂ ನಿಮಗೆ ಸುಮ್ಮನೆ ಉಚಿತವಾಗಿ ಕೊಡಲ್ಲ, ಅವನು ಹಾಳಾದ್ಮೇಲೆ ನಿಮಗೆ ಕೊಡ್ತಾನೆ. ಇದನ್ನು ಏನಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಾವುಗಳು ಅನ್ನವನ್ನು ತಿನ್ನಬೇಕು, ಹಸುಗಳು ಅನ್ನವನ್ನು ತಿನ್ನಬಾರ್ದು. ನಾವು ಹುಲ್ಲನ್ನು ತಿನ್ನಬಾರ್ದು, ಪಶುಗಳಷ್ಟೇ ಹುಲ್ಲನ್ನು ತಿನ್ನಬೇಕು. ಯಾಕೆ ಅಂತಂದರೆ ಅಲ್ಲಿ ಜೀರ್ಣಾಂಗ ಕ್ರಿಯೆ ಮನುಷ್ಯರಲ್ಲೇ ಬೇರೆ ಥರ ಇರ್ತದೆ, ಪ್ರಾಣಿಗಳಲ್ಲೇ ಬೇರೆ ಥರ ಇರ್ತದೆ. ಹಸುಗಳಲ್ಲಿ ಅಂತಂದರೆ ಪ್ರಾಣಿಗಳಲ್ಲಿ ಅನ್ನ ಜೀರ್ಣ ಆಗೋಲ್ಲ. ಕಾರಣ, ಹುಲ್ಲಲ್ಲಿ ಸೆಲ್ಯುಲೋಸ್ ಅಂತ ಒಂದು ಅಂಶ ಇರುತ್ತೆ, ಅದನ್ನು ಸೆಲ್ಯುಲೇಸ್ ಎಂಜೈಮಿಂದ ಜೀರ್ಣ ಆಗಬೇಕು. ಅದು ಜೀರ್ಣ ಆಗಲ್ಲ ನಮ್ಮಲ್ಲಿ ಮನುಷ್ಯರಲ್ಲಿ, ಏಕೆಂದರೆ ಸೆಲ್ಯುಲೇಸ್ ಎಂಜೈಮ್ ನಮ್ಮಲ್ಲಿ ಇರಲ್ಲ. ಆ ಸೆಲ್ಯುಲೇಸ್ ಎಂಜೈಮ್ ಹಸುಗಳಲ್ಲಿ ಮಾತ್ರ ಇರ್ತದೆ. ಅದ್ರ ಜೊತೆಗೆ ಫೈಬರ್ಸ್ ಇರುತ್ತೆ. ಆ ಫೈಬರ್ಗಳಂದರೆ ನಾರಿನಾಂಶ. ಆ ನಾರಿನಾಂಶ ಜೀರ್ಣ ಆಗಬೇಕಾದ್ರೆ ಹಸುಗಳಲ್ಲಿ ಪ್ರೋಟೋಸೋವಾ ಅಂತ ಒಂದು ಮೈಕ್ರೋ ಜೀವಿಗಳಿರುತ್ತವೆ. ಆ ಮೈಕ್ರೋ ಜೀವಿಗಳಿಂದ ಆಹಾರ ಜೀರ್ಣ ಆಗ್ತಾ ಇರುತ್ತೆ. ನಾವು ಅನ್ನವನ್ನು ತಿನ್ನಿಸಿದಾಗ ಏನಾಗುತ್ತೆ, ಅಥವಾ ಪಾಯಸ ತಿನ್ನಿಸಿದಾಗ, ಬಾಳೆಹಣ್ಣನ್ನು ತಿನ್ನಿಸಿದಾಗ, ಅಥವಾ ಬ್ರೆಡ್ಡನ್ನು ತಿನ್ನಿಸಿದಾಗ, ಕೊನೆಗೆ ಇನ್ನೂ ನೀವು ಗಮನಿಸಿರ್ಬೋದು, ದೇವಸ್ಥಾನಗಳ ಮುಂದೆ ಹಸುಗಳು ನಿಲ್ಸ್ಕೊಂಡು ನಿಂತಿರ್ತಾರೆ. ಯಾರೋ ಪೂಜೆ ಮಾಡಿ ಆದಮೇಲೆ, ನೋಡಪ್ಪ ನೀನು ಬಾಳೆಹಣ್ಣು ತಿನ್ನಿಸು, ಒಂದಚ್ಚು ಬೆಲ್ಲ ತಿನ್ನಿಸು, ಆಮೇಲೆ ಕಾಳು ತಿನ್ನಿಸು, ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳ್ತಾರೆ. ಒಬ್ಬ ತಿನ್ನಿಸಿದ್ರೆ ಪರವಾಗಿಲ್ಲ, ಇಬ್ಬರು ತಿನ್ನಿಸಿದ್ರೆ ಪರವಾಗಿಲ್ಲ. ಅವ್ರೇನು ಮಾಡ್ತಾರೆ, ನೂರಾರು ಜನ ತಿನ್ನಿಸ್ತಾರೆ. ಒಂದು ದಿವಸಕ್ಕೆ 50-60 ಬಾಳೆಹಣ್ಣು ಆಗಿಬಿಡತ್ತೆ. ಅದು ಹಸುಗಳು ತಿಂದಾಗ ಏನಾಗ್ತದೆ, ಆ ಅಂಶ ಜೀರ್ಣ ಮಾಡೋದಕ್ಕೆ ಲ್ಯಾಕ್ಟೋಬೆಸಿಲಸ್ ಅಂತ ಒಂದು ಹೇಳಿದ್ನಲ್ಲ, ಮೈಕ್ರೋಪ್ರೋಟೋಸೋ ಅಂತ ಹೇಳಿದ್ನಲ್ಲ, ಅದು ಅವುಗಳಲ್ಲಿದ್ದದ್ದು ಆಹಾರದಿಂದ ಲ್ಯಾಕ್ಟಿಕ್ ಆ್ಯಸಿಡ್ ಉತ್ಪತ್ತಿ ಆಗತ್ತೆ. ತಾನು ಆಹಾರವನ್ನು ಜೀರ್ಣ ಮಾಡುವಾಗ ಅನ್ನ ತಿಂದ ತಕ್ಷಣ ಒಂದು ಆ್ಯಸಿಡ್ ಉತ್ಪತ್ತಿ ಆಗತ್ತೆ. ಆಸಿಡ್ ತಾನು ತಿಂದು ಉತ್ಪತ್ತಿ ಮಾಡಿದ್ದು ತನ್ನನ್ನೇ ಸಾಯಿಸ್ಕೊಳ್ಳೋದಕ್ಕೆ ಕಾರಣ ಆಗ್ತದೆ.
ಹೀಗೆ ಬೇರೆ ಪ್ರಕಾರದ ಆಹಾರಗಳಿಂದ ತೊಂದರೆಗಳಾಗುತ್ತೆ ಅನ್ನುವಂಥದ್ದು, ಒಂದು ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಿಸಿದ್ರೆ ಏನೂ ಆಗೋದಿಲ್ಲ ಅನ್ನೋ ಅಂತ ಒಂದು ಅಭಿಪ್ರಾಯ ಇದೆ. ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸ್ವಲ್ಪ ಪ್ರಮಾಣದಿಂದ ಏನಾಗಲ್ಲ, ನಾವು ಸೊಪ್ಪನ್ನು ಸ್ವಲ್ಪ ತಿಂತೀವಿ, ಏನಾಗ್ತದೆ, ಚೆನ್ನಾಗಿ ಬೇಯಿಸಿ ತಿಂತೀವಿ, ಏನಾಗೋದಿಲ್ಲ. ಹಂಗಂತ ಬರೀ ಸೊಪ್ಪನ್ನೇ ತಿಂದು ಬದುಕಕ್ಕಾಗಲ್ಲ. ಯಾಕೆಂದರೆ ಸೊಪ್ಪಲ್ಲಿ ಸೆಲ್ಯುಲೋಸ್ ಅಂಶ ಇರುತ್ತೆ, ನಮ್ಮಲ್ಲಿ ಸೆಲ್ಯುಲೇಸ್ ಅಂತ ಎಂಜೈಮ್ ನಮ್ಮಲ್ಲಿ ಇರೋದಿಲ್ಲ, ಹಾಗಾಗಿ ಅದು ಜೀರ್ಣ ಆಗೋದಿಲ್ಲ. ಹಸುಗಳಲ್ಲಿ ಏನಾಗ್ತದೆ, ಆ ಸೆಲ್ಯುಲೋಸ್ ಇರುತ್ತೆ, ಅದು ಜೀರ್ಣ ಆಗ್ತದೆ. ಅನ್ನ ತಿಂದಾಗ ಏನಾಗುತ್ತೆ, ಅನ್ನ ತಿಂದಾಗ ಪ್ರೋಟೋಸೋಗಳು ಅನ್ನ ತಿಂದು ಜೀರ್ಣ ಮಾಡ್ಕೊಂಡು ಅದರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಅಂಶವನ್ನು ಸೆಕ್ರೇಟ್ ಮಾಡ್ತವೆ. ಆ ಆ್ಯಸಿಡ್ ಅನ್ನೋದು ನಿಮಗೆ ಗೊತ್ತಿದೆ, ತನ್ನನ್ನು ತಾನೇ ಸಾಯಿಸ್ಕೊಳ್ತದೆ. ಅದು ದೇಹದಲ್ಲಿ ಅಸಿಡೋಸಿಸ್ ಅಂತ ಆಗಿ ಹಸುಗಳು ವೀಕ್ ಆಗ್ತವೆ, ಸತ್ತೋಗ್ತವೆ. ನನ್ನ ಸರ್ವೀಸ್ ಮೊದಲನೇ ಪ್ರಾರಂಭದ ಹಂತದಲ್ಲಿ ಒಬ್ಬರು ಮನೆಗೆ ಹೋಗಿದ್ದೆ, ಅರಕಲಗೂಡು ತಾಲೂಕಿನಲ್ಲಿ ಸ್ವಾಮಿ ಅಂತ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ರು. ಆ ಹಸು ಸತ್ತೋಗಿತ್ತು. ಆ ಮದುವೆ ಕಾರ್ಯಕ್ರಮ ಮುಗಿದಾದ್ಮೇಲೆ ಏನು ಮಾಡಿದ್ದಾರೆ ಅವರು, ಅನ್ನವನ್ನು ಮತ್ತು ಪಾಯಸವನ್ನು ತಿನ್ನಿಸ್ಬಿಟ್ಟಿದ್ದಾರೆ, ಚೆನ್ನಾಗಿ ತಿನ್ನಿಸ್ಬಿಟ್ಟಿದ್ದಾರೆ. ಅವ್ರು ಹೇಳ್ತಿರೋದೇನು, ನನ್ನ ಮನೆಗೆ ಅವಳು ಯಾರೋ ಸೊಸೆ ತಗೊಬಂದೆ, ಅವಳು ಬಂದ ತಕ್ಷಣ ಹಸು ಸತ್ತೋಗ್ಬಿಡುತ್ತೆ ಸರ್.
ಒಂದು ಇದೋಗ್ಬಿಡ್ತು ಸರ್, ಪಾಪ ಹೋಗ್ಬಿಡ್ತು ಅಂತ ಹೇಳ್ತಾಯಿದ್ರು. ನಾನು ಹೋಗಿ ಗಮನಿಸಿದಾಗ ಗೊತ್ತಾಯಿತು, ಇವ್ರು ಮದುವೆ ಮಾಡಿದಾಗ ಅನ್ನ ತಿನ್ನಿಸಿದ್ದಾರೆ ಮತ್ತು ಪಾಯಸವನ್ನು ಕುಡಿಸಿದ್ದಾರೆ, ಅದು ಆಸಿಡ್ ಆಗಿ ಅಸಿಡೋಸಿಸ್ ಆಗಿ ಆ ಹಸು ಸತ್ತೋಗಿದೆ ಅಂತ ಗೊತ್ತಾಯಿತು. ಅವನಿಗೆ ಮನವರಿಕೆ ಮಾಡಿಕೊಟ್ಟೆ, ನೋಡಪ್ಪ ಸತ್ತಿದ್ದು ನಿಮ್ಮ ಸೊಸೆ ಬಂದಿದ್ದಕ್ಕಲ್ಲ, ಅದು ಸತ್ತೋಗಿದ್ದು ಅನ್ನವನ್ನು ತಿಂದು. ನೀವು ದಯಮಾಡಿ ಎಲ್ಲ ರೈತರು ಗಮನದಲ್ಲಿ ಇಟ್ಕೋಬೇಕು, ಉಳಿದಂಥ ಅನ್ನ ಆಗಿರ್ಬೋದು, ಅದು ಗೊನೆ ಅಂದರೆ ನೂರಾರು ಬಾಳೆಹಣ್ಣು ಒಟ್ಟಿಗೆ ತಿನ್ನಿಸೋದು, ಅಥವಾ ನೂರಾರು ಅಚ್ಚನ್ನು ಬೆಲ್ಲವನ್ನು ತಿನ್ನಿಸೋದು, ಆಮೇಲೆ ಒಂದು ಮಂಕ್ರಿಗಟ್ಟಲೆ ಅನ್ನವನ್ನು ತಿನ್ನಿಸೋದು, ಅಥವಾ 25-50 ಮುದ್ದೆಗಳನ್ನು ಈ ಥರ ತಿನ್ನಿಸೋದು ಯಾವಾಗಲೂ ಮಾಡಬಾರ್ದು. ಸ್ವಲ್ಪ ಪ್ರಮಾಣದಲ್ಲಿ, ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು. ಹಾಗಾಗಿ ಅದರಿಂದ ಭಾಳ ತೊಂದರೆಗಳ ಹೊರತಾಗಿ ನಿಮ್ಗೆ ಅನುಕೂಲ ಆಗೋದಿಲ್ಲ.
ಈ ಅನ್ನ, ಮುದ್ದೆ ಮತ್ತೆ ಪಾಯಸ ಇದನ್ನ ತಿನ್ಸೋದ್ರಿಂದ ಹಾಲಿನ ಇಳುವರಿಯಲ್ಲಿ ಹೆಚ್ಚಳ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಸುಳ್ಳು ಸರ್. ನಾವು ಅನ್ನನ ತಿನ್ನಿಸಿದರೆ ಒಂದು ತಿಳ್ಕೊಳ್ಳಿ, ಅನ್ನ ಹಾಕೋದು ಒಂದೇ, ವಿಷ ಹಾಕೋದು ಒಂದೇ ಅಂತ ತಿಳ್ಕೊಳ್ಳಿ. ಹೆಚ್ಚಿನ ಪ್ರಮಾಣದ ಅನ್ನ, ಪಾಯಸ, ಶುಗರ್ ಇರೋಂಥ ಯಾವುದೇ ವಸ್ತುವನ್ನು ಹೆಚ್ಚಿನ ಪ್ರಮಾಣದಲ್ಲಿ ತಿನ್ನಿಸಿದರೆ ಯಾವ ಪ್ರಾಣಿಗಳು ಬದುಕೋದಿಲ್ಲ. ಹಾಗಾಗಿ ನೀವು ಅನ್ನನ ಕೊಡಿ, ಕಡಿಮೆ ಪ್ರಮಾಣದಲ್ಲಿ ಕೊಡಿ. ನಾವು ಹೇಗೆ ಸೊಪ್ಪನ್ನು ಎಷ್ಟು ಪ್ರಮಾಣ ತಿಂತೀವಿ ಅಷ್ಟು ಪ್ರಮಾಣದಲ್ಲಿ ಇರಬೇಕು ಹೊರತಾಗಿ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡೋದು ಭಾಳ ತಪ್ಪು. ಇದರಿಂದ ಹಾಲು ಇಳುವರಿ ಜಾಸ್ತಿ ಆಗೋದಿಲ್ಲ. ಮುಸುರೆ ಅಂತ ಕೊಡ್ತಾರೆ ನಿಜ, ವೇಸ್ಟನ್ನು ಕೊಡಬೇಕಷ್ಟೇ, ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಮಾಡೋದು ತಪ್ಪು ಸರ್, ಅದು ಕೊಡಬಾರ್ದು.
ಇನ್ನು ನೀರಿನ ಬಗ್ಗೆಯೂ ಕೂಡ ಸಾಕಷ್ಟು ಗೊಂದಲಗಳಿದ್ದಾವೆ. ಎಷ್ಟು ಪ್ರಮಾಣದಲ್ಲಿ ಒಂದು ಹಸುವಿಗೆ ನೀರು ಬೇಕು ಅನ್ನುವ ಒಂದು ಅಂದಾಜು ನಮ್ಮ ಕೃಷಿಕರಿಗೆ ಸಿಗೋದಿಲ್ಲ. ಆಮೇಲೆ ಈಗ ಅವು ಪಶುಗಳಾಗಿರೋದ್ರಿಂದ, ಪ್ರಾಣಿಗಳಾಗಿರೋದ್ರಿಂದ ಯಾವ ನೀರು ಕುಡಿಸಿದ್ರೂ ಕೂಡ ನಡೆಯುತ್ತೆ ಅಂತ ಹೇಳಿ ಕೆಲವು ಸಂದರ್ಭಗಳಲ್ಲಿ ಶುಚಿತ್ವ ಇಲ್ಲದೇ ಇರತಕ್ಕಂಥ ನೀರನ್ನು ಕುಡಿಸ್ತಕ್ಕಂಥದ್ದು ಈ ಥರದ್ದೆಲ್ಲವೂ ಕೂಡ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಎಷ್ಟರ ಮಟ್ಟಿಗೆ ಜಾಗೃತರಾಗಿರ್ಬೇಕು?
ಮಧುವರೇ, ನೀರನ್ನು ಎಷ್ಟು ಕುಡಿತೇವೋ ಅಷ್ಟನ್ನು ಕೊಡಬೇಕಾಗತ್ತೆ. ಆ್ಯಡ್ ಲಿಬಿಟಮ್ ಅಂದರೆ ಸಾಕಷ್ಟು ಹೊಟ್ಟೆ ತುಂಬ ಕುಡಿಬೇಕು, ಅದಕ್ಕೆ ಯಾವುದೇ ಥರದ ನಿಯಂತ್ರಣ ಇಲ್ಲ. ಬಟ್ ಅದು ಶುಚಿತ್ವವಾದ ನೀರನ್ನೇ ಕೊಡಬೇಕು. ಹಸಿರು ಹುಲ್ಲು ತಿಂದಾಗ ನೀರು ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ, ನಿಜ. ಅದರ ಹಸಿರು ಹುಲ್ಲಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನಂಶ ಇರುತ್ತೆ ನಿಜ. ಒಣ ಹುಲ್ಲು ತಿಂದಾಗ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಕುಡಿತೇವೆ. ಡ್ರೈ ಫುಡ್ಡನ್ನು ತಿಂಡಿ ಮಿಶ್ರಣ ಕೊಡುವಾಗ ನೀವು ಅಗತ್ಯವಾಗಿ ಅದಕ್ಕೆ ಬೇಕಾದಷ್ಟು ಚೆನ್ನಾಗಿ ನೆನೆಸೇ ಕೊಡಬೇಕಾಗತ್ತೆ. ಕೊಡೋದಕ್ಕಿಂತ ಮುಂಚೆ 1 ಅವರ್ ಅಥವಾ 2 ಅವರ್ಸ್ ಮುಂಚೆ ನೆನೆಸಿ ನಂತರ ಕೊಡಬೇಕು. ಅದರಿಂದ ಪಚನಕ್ರಿಯೆ ಚೆನ್ನಾಗಾಗತ್ತೆ. ಆಮೇಲೆ ಶುಚಿತ್ವವಾದ ನೀರನ್ನೇ ಕೊಡಬೇಕು. ಕ್ಲೋರಿನೇಟೆಡ್ ವಾಟರ್ ಇರ್ಬೋದು, ಪಾಯ್ಸನ್ಡ್ ವಾಟ್ರು, ಕೆಮಿಕಲ್ ಆ್ಯಡ್ ಮಾಡಿರೋಂಥ ವಾಟರನ್ನು ಯಾವ ಕಾರಣಕ್ಕೂ ಹಾಕಬಾರ್ದು ಅದಕ್ಕೆ. ಆಮೇಲೆ ಕೋಸ್ಗೆ ಸಾಮಾನ್ಯವಾಗಿ ಅದು ಪೆಸ್ಟಿಸೈಡ್ಸನ್ನು ಸ್ಪ್ರೇ ಮಾಡಿರ್ತಾರೆ ಹುಳ ಸಾಯ್ಲಿ ಅಂತೇಳಿ. ಅಂಥ ನೀರನ್ನು ಸಮ್ಟೈಮ್ಸ್ ಈ ನಾವೇನು ಮಾಡ್ತೀವಿ, ತೊಳೆಯೋದಕ್ಕೆ ಅಂತೇಳಿ ಡ್ರಮ್ ನೀರನ್ನು ಯೂಸ್ ಮಾಡ್ತೀವಿ. ಅದೇ ಡ್ರಮ್ ನೀರನ್ನ ದನಗಳಿಗೆ ಇಡ್ತಾರೆ. ಅವೆಲ್ಲ ಪಾಯ್ಸನಸ್ಸು, ಯಾವ ಕಾರಣಕ್ಕೂ OPC Poisson ಅಂತ ಆಗುತ್ತೆ, ಯಾವ ಕಾರಣಕ್ಕೂ ಅದನ್ನು ಯೂಸ್ ಮಾಡಬಾರ್ದು. ಶುಚಿತ್ವವಾದ ನೀರನ್ನೇ ಬೋರ್ವೆಲ್ ವಾಟರೇ ಸಾಧ್ಯವಾದಷ್ಟು ಮಟ್ಟಿಗೆ ಬೋರ್ವೆಲ್ ವಾಟರೇ ಕೊಟ್ಟರೆ ತುಂಬ ಒಳ್ಳೆಯದು.
ಇನ್ನು ಆರಂಭದಲ್ಲೇ ತಾವು ಹೇಳಿದ್ರಿ, ಮನುಷ್ಯರು ಯಾವ ಆಹಾರವನ್ನ ಸೇವನೆಯನ್ನ ಮಾಡ್ತಾರೋ ಆ ಆಹಾರ ಪಶುಗಳಿಗೆ ಅಲ್ಲ, ಅವುಗಳ ಜೀರ್ಣಾಂಗ ವ್ಯೂಹವೇ ಬೇರೆ ಇರುತ್ತೆ, ಹಾಗಾಗಿ ಅದನ್ನ ಬಳಕೆಯನ್ನ ಮಾಡಬಾರ್ದು ಅಂತೇಳಿ ಹೇಳಿದ್ರಿ. ಇನ್ನು ಈ ಮನುಷ್ಯರು ಬಿಟ್ಟಂತಹ ಪದಾರ್ಥಗಳನ್ನು ಕೊಡ್ತಕ್ಕಂತಹ ಒಂದು ವಾಡಿಕೆಯು ಕೂಡ ಇದೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಮುಸ್ರೆಯನ್ನ ನೀಡ್ತಕ್ಕಂಥದ್ದು. ಇತ್ತೀಚಿನ ದಿವಸದಲ್ಲಿ ಹೇಗಾಗಿದೆ ಅಂತ ಅಂದ್ರೆ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸಿಗ್ತಕ್ಕಂಥ ಮುಸ್ರೆಯನ್ನು ತಂದು ಸಾಕಷ್ಟು ಕೊಡ್ತಕ್ಕಂಥದ್ದು, ತಿನ್ನಿಸ್ತಕ್ಕಂಥದ್ದು, ಈ ಥರದ ಪರಿಪಾಠ ಇದೆ. ಇದು ಎಷ್ಟರ ಮಟ್ಟಿಗೆ ಸರಿ?
ಮೊಸರು ನಿಜ, ಅದು ಉಳಿದಂಥ ಆಹಾರವನ್ನು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಅದು ಹೆಚ್ಚಿನ ಪ್ರಮಾಣದಲ್ಲಿದ್ದರೆ ಹೆಚ್ಚು ದನಗಳಿಗೆ ಹಂಚಬೇಕಾಗತ್ತೆ. ಒಂದೇ ದನಗಳಿಗೆ ತಿನ್ನಿಸೋದು ತಪ್ಪದು. ನೀವು ಅದರಲ್ಲಿ ಹೆಚ್ಚು ತರಕಾರಿ ಇದ್ದರೆ ಕೊಡಿ, ತಪ್ಪೇನಾಗೋದಿಲ್ಲ. ಅದರಲ್ಲಿ ಅತಿ ಹೆಚ್ಚು ಶುಗರ್ ಇರೋಂಥ ಅಂಶವನ್ನು ಯಾವುದೇ ಅಂಶ ಆಗಿರ್ಬೋದು, ನಾನಾಗಲೇ ಮೊದಲೇ ಹೇಳಿದಾಗೆ ಅನ್ನ, ಪಾಯಸ, ಬಾಳೆಹಣ್ಣು, ಹಣ್ಣು, ಕೊಳೆತಂಥ ಹಣ್ಣುಗಳು, ಕೊಳೆತ ದ್ರಾಕ್ಷಿಗಳು, ಬ್ರೆಡ್ಗಳು, ಇವನ್ನು ಯಾವ ಕಾರಣಕ್ಕೂ ಅವು ಮನುಷ್ಯರು ತಿನ್ನಬೇಕಾಗಿದ್ದಂಥ ವಸ್ತುಗಳು ವೇಸ್ಟ್ ಮಾಡಿರ್ತಾರೆ. ಅದನ್ನು ದನಗಳಿಗೆ ತಿನ್ನಿಸಿ ಹೊಟ್ಟೆಯನ್ನು ಹಾಳು ಮಾಡಬಾರ್ದು. ಸಿಸ್ಟಮೇ ಬೇರೆ ಇರುತ್ತೆ. ದಯಮಾಡಿ ಒಂದು ಮನವಿ ಅಂತಲೇ ನಾನು ರೈತರು ಅಂದ್ಕೊಳ್ಳಿ, ಯಾವ ಕಾರಣಕ್ಕೂ ಅದಿದ್ದರೆ ಚೆಲ್ಲಿದ್ರೂ ಪರವಾಗಿಲ್ಲ, ದನಗಳಿಗೆ ಮಾತ್ರ ಹೆಚ್ಚಿನ ಪ್ರಮಾಣದಲ್ಲಿ ಶುಗರ್ ಇರೋಂಥ ಅಂಶವನ್ನು ತಿನ್ನಿಸ್ಬೇಡಿ. ಉದಾಹರಣೆಗೆ ಒಂದೊಂದ್ಸರಿ ಏನು ಮಾಡ್ತೀರಿ ನೀವು, ಹುಷಾರಿಲ್ಲ ಅಂತೇಳಿ ದನಗಳಿಗೆ ಮೇವು ತಿಂತಾ ಇಲ್ಲ ಅಂತೇಳಿ ಅಂಬ್ಲಿ ಕುಡಿಸ್ತೀರಾ. ಅಂಬ್ಲಿ ಸ್ವಲ್ಪ ಕುಡಿಸಿದ್ರೆ ಪರವಾಗಿಲ್ಲ, ಬಕೆಟ್ ಗಟ್ಟಲೆ ಕುಡಿಸ್ತಾರೆ. That is wrong. ಅದರಲ್ಲೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಶುಗರ್ ಅಂಶ ಇರುತ್ತೆ, ಮತ್ತೆ ಅಸಿಡೋಸಿಸ್ ಆಗಿ ವಿಷ ಆಗಿಬಿಟ್ಟು ಸಾಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವುದೇ ಪ್ರಾಣಿ ರೈತರು ನೋಡಿದ್ದೀವಿ ನಾವು, ಬಂದ ತಕ್ಷಣ ಎಳ್ನೀರನ್ನು ಹುಯ್ತಾರೆ, 10 ಎಳ್ನೀರು, 15 ಎಳ್ನೀರು ಹುಯ್ತಾರೆ. ಹುಯ್ಲಿ, ಅದರಲ್ಲಿ ಎಲೆಕ್ಟ್ರೋಲೈಟ್ಸ್ ಇಂಬ್ಯಾಲೆನ್ಸ್ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಅದರಲ್ಲಿ ಹೆಚ್ಚಿನ ಅಂಶ ಶುಗರ್ ಇರೋದ್ರಿಂದ ನಾವು ಅವಾಯ್ಡ್ ಮಾಡಿದರೆ ತುಂಬ ಒಳ್ಳೆಯದು. ಯಾವ ಕಾರಣಕ್ಕೂ ಜಾಸ್ತಿ ಮಾಡಬಾರ್ದು
ಅಂತ ಅಂದ್ರೆ ಮನುಷ್ಯರು ಬಳಕೆ ಮಾಡ್ತಕ್ಕಂಥ ಆಹಾರ ಏನಿರುತ್ತೋ ಅದನ್ನ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಅದು ಕೂಡ ಪಶುಗಳಿಗೆ ಆಹಾರ, ಇಲ್ಲ ಅಂತ ಅಂದ್ರೆ ವಿಷ ಆಗುತ್ತೆ. ಇದರ ಬಗ್ಗೆ ಹೆಚ್ಚು ಜಾಗ್ರತೆಯಿಂದ ಇರಬೇಕು ಅನ್ನುವಂಥದ್ದು. ಇನ್ನು ಈ ಲಸಿಕೆಯ ಬಗ್ಗೆ ಸಾಕಷ್ಟು ಮೌಢ್ಯಗಳು ಇರ್ತಕ್ಕಂಥದ್ದು. ಈಗ ಯಾವುದೇ ಕಾಯಿಲೆ ಬರದ ಹಾಗೆ ತಡೆಯಲಿಕ್ಕೆ ಇರ್ತಕ್ಕಂಥದ್ದು ನಮ್ಮಲ್ಲಿ ಲಸಿಕೆ ಅನ್ನುವಂಥದ್ದು. ಅದನ್ನು ಸರ್ಕಾರದ ಮೂಲಕ, ತಮ್ಮ ಇಲಾಖೆಯ ಮೂಲಕ ಉಚಿತವಾಗಿ ಮನೆ ಬಾಗಿಲಿಗೆ ತಲುಪ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದರ ನಡುವೆಯೂ ಕೂಡ ಅದರ ಬಗ್ಗೆ ಇರ್ತಕ್ಕಂಥ ಮೌಢ್ಯಗಳ ಕಾರಣದಿಂದಾಗಿ ಅನೇಕರು ಲಸಿಕೆಯನ್ನ ಪಡೆದುಕೊಳ್ಳಿಕ್ಕೆ ಹೆಚ್ಚು ಇಷ್ಟಪಡೋದಿಲ್ಲ. ಇದ್ರ ಬಗ್ಗೆ, ಲಸಿಕೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಮಾಡಿಕೊಡಿ.
ಈಗ ತಮಗೆ ಗೊತ್ತಿರೋ ಹಾಗೆ ಕಾಲು ಕಾಲಕ್ಕೆ ಲಸಿಕೆನ ಹಾಕ್ತೀವಿ. ವರ್ಷಕ್ಕೆ 2 ಬಾರಿ ಕಾಲುಬಾಯಿ ಜ್ವರದ ಲಸಿಕೆ ಹಾಕ್ತೀವಿ, HS ಲಸಿಕೆ ಹಾಕ್ತೀವಿ, ಕುರಿಗಳಲ್ಲಿ PP ಲಸಿಕೆ ಹಾಕ್ತೀವಿ, ET ಹಾಕ್ತೀವಿ. ಇದರಿಂದ ಏನಾಗಿದೆ, ರೈತರು ಕೆಲವರು ನಾವು ಹಾಲು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಲಸಿಕೆ ಹಾಕೋದೇ ಇಲ್ಲ. ಲಸಿಕೆ ಹಾಕೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಹೊರತಾಗಿ ಕಡಿಮೆ ಆಗೋದಿಲ್ಲ. ನೀವೊಂದು ಮನಗಾಣಬೇಕು, ಇವತ್ತು ನಿಮಗೆ ಗೊತ್ತಾಗೋದಿಲ್ಲ, ಎಲ್ಲ ಕಡೆ ರೋಗ ಬಂದಾಗ ಗೊತ್ತಾಗುತ್ತೆ. ಬೇರೆಯವ್ರಿಗೆ ರೋಗ ಬಂದಿರಲ್ಲ, ನಿಮ್ದಕ್ಕೆ ಮಾತ್ರ ಬಂದಿರುತ್ತೆ. ಕಾರಣ ಲಸಿಕೆ ಹಾಕ್ಸ್ದಿರೋದು ಕಾರಣ ಆಗ್ತದೆ. ದಯಮಾಡಿ ನೀವು ಹಾಲು ಕಡಿಮೆ ಆಗುತ್ತೆ, ಇದರಿಂದ ಗಂಟಾಗುತ್ತೆ, ಅಥವಾ ಜ್ವರ ಬಂದು ಮತ್ತೆ ನಮಗೆ ನೆಕ್ಸ್ಟ್ ಹಾಲೇ ಬರೋದಿಲ್ಲ ಅನ್ನೋ ಒಂದು ಮೂಢನಂಬಿಕೆಯನ್ನು ಬಿಟ್ಟು ಅಲ್ಲಿಗೆ ಬಂದಂಥ ನಮ್ಮ ಪಶುವೈದ್ಯರು ಅಥವಾ ಪಶುವೈದ್ಯಕೀಯ ಸಿಬ್ಬಂದಿಗಳು ಏನು ಬರ್ತಾರೆ ಅವ್ರನ್ನ ಸಲಹೆ ಪಡ್ಕೊಂಡು ನೀವು ಲಸಿಕೆ ಹಾಕ್ಸ್ಬೇಕಾಗತ್ತೆ. ಕೊನೆಗೆ ನಾವು ಕೂಡ ಸಜೆಸ್ಟ್ ಮಾಡ್ತೀವಿ, ಇನ್ನೇನು ಕರು ಹಾಕೋಂಥ ಸಮಯದಲ್ಲಿ ನಾವೇ ಹೇಳ್ತೀವಿ ಹಾಕ್ಸ್ಬೇಡಿ, ಆ ಟೈಮಲ್ಲಿ ಹಾಕ್ಸಿದ್ರು ಕೂಡ ನಿಮಗೆ ರೋಗ ನಿರೋಧಕ ಶಕ್ತಿ ಬರೋದಿಲ್ಲ ಅಂತ ಹೇಳ್ತೀವಿ. ಅಂಥ ಸಮಯದಲ್ಲಿ ಹಾಕಬಾರ್ದು, ನಾವೇ ಕೂಡ ಸಜೆಸ್ಟ್ ಮಾಡ್ತೀವಿ. ಅಂಥ ಸಮಯದಲ್ಲಿ ಬಿಟ್ಟು ಬೇರೆ ಸಮಯದಲ್ಲಿ ದಯಮಾಡಿ ಪ್ರತಿಯೊಬ್ಬರು ಕೂಡ ಲಸಿಕೆಯನ್ನು ಹಾಕ್ಸ್ಕೊಳ್ಬೇಕು. ಮತ್ತು ಮನೆ ಬಾಗಿಲಿಗೆ ಬಂದಾಗ ರಿಜೆಕ್ಟ್ ಮಾಡಬಾರ್ದು.
ರಿಜೆಕ್ಟ್ ಮಾಡ್ದೇ ಲಸಿಕೆಯನ್ನು ಹಾಕಿಸ್ಕೊಳ್ತಕ್ಕಂಥದ್ದು ಉತ್ತಮವಾದದ್ದು. ಈಗ ನಮಗೆ ಒಂದು 5-6 ಲೀಟರ್ ಹಾಲಿಗಿಂತಲೂ ಕೂಡ ಆ ಪಶುವಿನ ಜೀವ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾಗಿ ಜೀವದ ಜೊತೆ ಚೆಲ್ಲಾಟವನ್ನು ಆಡ್ತಕ್ಕಂಥದ್ದು ಬೇಡ. ಒಂದು 2-3 ದಿವಸ ಹಾಲು ಕಡಿಮೆ ಆದರೂ ಪರವಾಗಿಲ್ಲ, ಅದರ ಜೀವವನ್ನು ಉಳಿಸ್ತಕ್ಕಂಥ ಆದ್ಯತೆ, ಮೊದಲ ಆದ್ಯತೆ ನಮ್ಮದು ಆಗಬೇಕು ಅನ್ನುವಂಥದ್ದು. ಇನ್ನು ಈ ಪ್ರಸೂತಿಯ ವೇಳೆಯಲ್ಲಿಯೂ ಕೂಡ ಕೆಲವೊಂದಷ್ಟು ಮೂಢನಂಬಿಕೆಗಳು ಇದ್ದಾವೆ. ಅದಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಇವರೇ ಹೋಗಿ ಎಳೆಯ ಅಂತ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು, ಆನಂತರ ಕಸ ಬೀಳಲಿಲ್ಲ ಅಂತ ಹೇಳಿ ಅದಕ್ಕೆ ಕಲ್ಲನ್ನು ಕಟ್ತಕ್ಕಂಥದ್ದು, ಚಪ್ಪಲಿ ಕಟ್ತಕ್ಕಂಥದ್ದು, ಈ ಥರದ್ದೆಲ್ಲವೂ ಕೂಡ ಇದ್ದಾವೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಕರು ಹಾಕೋಂಥ ಸಮಯದಲ್ಲಿ ನಾವು ವಾಚ್ ಮಾಡಬೇಕು, ಆ ಥರ ಮಾಡಬಾರ್ದು. ಕರು ಹಾಕುವಾಗ ನಮಗೆ ಗೊತ್ತಿರುತ್ತೆ, ಮೊದಲು ಒಂದು ಸ್ವಲ್ಪ ಲೋಳೆ ಥರ ಸೋರ್ತಾ ಇರುತ್ತೆ. ಆ ಲೋಳೆ ಅಂತ ಸೋರುವಾಗ ಗಮನಿಸಬೇಕು, ಕಾಲು ಬಂದಿದೆಯಾ ಅಥವಾ ನಾವೇನು ಹಳ್ಳಿ ಕಡೆ ಉಚ್ಚೆಪಟ್ಟಣ ಅಂತ ಹೇಳ್ತೀವಿ, ನಮ್ಮ ಅಮ್ನಾಟಿಕ್ ಫ್ಲೂಯಿಡ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅದನ್ನು ನಮ್ಮ ಹಳ್ಳಿ ವಾಡಿಕೆಯಲ್ಲಿ ಉಚ್ಚೆಪಟ್ಟಣ ಅಂತ ಹೇಳ್ತೀವಿ. ಉಚ್ಚೆಪಟ್ಟಣ ಬಂದಿರುತ್ತೆ. ಬಂದಾದಮೇಲೆ ಸಾಮಾನ್ಯವಾಗಿ ಕಾಲುಗಳು ಮುಂದ್ಗಡೆ ಕಾಲು ಬರ್ತವೆ, ಅದಾದಮೇಲೆ ತಲೆ ಬರುತ್ತೆ. ಇದನ್ನು ಗಮನಿಸಿದರೆ ತಲೆ ಮತ್ತು ಮುಂದ್ಗಡೆ ಕಾಲು ಕಾಣಿಸ್ಕೊಂಡ್ರೆ ಅದು ನಾರ್ಮಲಾಗಿ ಹಾಕ್ತದೆ ಅನ್ನೋದು ಒಂದು ಇದದು. ನಾವು ಸ್ವಿಮ್ಮಿಂಗ್ ಮಾಡುವಾಗ ಹೇಗೆ ನಾವು ಧುಮುಕ್ತೀವಿ ಆ ಥರ ಮುಂದಿನ ಎರಡು ಕಾಲು ಮುಂದೆ ಇರುತ್ತೆ, ಮತ್ತು ಹೆಡ್ ಇರುತ್ತೆ, ಆಮೇಲೆ ಹಿಂಭಾಗ ಬೀಳ್ತೀವಿ. ಹಾಗೆ ಇದು ಕೂಡ ಸ್ವಿಮ್ಮಿಂಗ್ ರೀತಿ ನಾವು ಬೀಳ್ತೀವಲ್ಲ, ಅದೇ ರೀತಿ ಕರು ಕೂಡ ಹೊರಗೆ ಬರುತ್ತೆ. ಸೊ ನೀವು ಕೂಡ ಆ ಥರದ ಒಂದು ಚಿಹ್ನೆನ ಗಮನಿಸಬೇಕು. ನೀವು ಎಳೆಯೋದಕ್ಕೆ ಹೋಗಬಾರ್ದು. ಸಪೋಸ್ ಒಂದೊಂದು ಸರಿ ಏನಾಗಿರುತ್ತೆ, ಮುಂದ್ಗಡೆ ಕಾಲು ಒಂದು ಹಿಂದಕ್ಕೆ ಹೋಗಿರುತ್ತೆ, ತಲೆ ಮಾತ್ರ ಒಂದು ಕಾಲು ಮಾತ್ರ ಬಂದಿರುತ್ತೆ. ಅಂಥ ಸಮಯದಲ್ಲಿ ನಿಮಗೆ ಸಾಧ್ಯ ಆಗಲ್ಲ. ನಿಮಗೆ ಅನುಭವ ಇದ್ದರೆ ಮಾತ್ರ ಆ ಕಾಲನ್ನು ಕೂಡ ಒಟ್ಟಿಗೆ ಹೇಳ್ಕೊಂಡು ತಲೆ ಅದ್ರ ಮೇಲೆ ಇದ್ದರೆ ಅದನ್ನು ಪುಷ್ ಮಾಡ್ಕೊಬೋದು. ಇಲ್ಲ ಅಂದರೆ ವೈದ್ಯರ ಸಲಹೆ ಅಥವಾ ನಮ್ಮ ತಾಂತ್ರಿಕವಾಗಿ ತರಬೇತಿ ಹೊಂದಿದಂತಹ ಸಿಬ್ಬಂದಿಯ ಸಹಕಾರ ಪಡ್ಕೊಂಡು ನೀವು ತೆಗಿಬೇಕಾಗತ್ತೆ. ಆಮೇಲೆ ಈಗ ಒಂದೊಂದ್ಸರಿ ಹಿಂಭಾಗದಿಂದ ಬರುತ್ತೆ, ತಲೆನೇ ಇಲ್ವಲ್ಲಪ್ಪ ಏನಪ್ಪ ಅಂತೇಳಿ ವಾಪಸ್ ನೂಕೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಎರಡು ಕಾಲು ಮಾತ್ರ ಕಾಣ್ತಾ ಇರುತ್ತೆ. ಹಿಂಭಾಗದಂತನೂ ಕೂಡ ಬರುತ್ತೆ. ಹಿಂಭಾಗದ ಬಂದಾಗ ಸ್ವಲ್ಪ ಟಫ್ ಆಗುತ್ತೆ, ಯಾಕೆಂದರೆ ಹಿಂದ್ಗಡೆ ಪೋರ್ಷನ್ ತುಂಬ ದಪ್ಪ ಇರುತ್ತಲ್ಲ ಕರು ಪೋರ್ಷನು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ನಂತರ ನಾರ್ಮಲಾಗಿ ಬರುತ್ತೆ. ಅದು ಕರು ಹಾಕಿದ ನಂತರ ನಾವೇನು ಮಾಡಬೇಕು, ಕರು ಉಸಿರಾಡ್ತಿದೆಯಾ ಅಂತ ನೋಡಬೇಕಾಗತ್ತೆ. ಅಲ್ಲಿ ಮೂಗಲ್ಲಿ ಸಾಮಾನ್ಯವಾಗಿ ಇನ್ನು ಆಮ್ನೆಟಿಕ್ ಫ್ಲೂಯಿಡ್ ಕೂತ್ಕೊಂಡಿರುತ್ತೆ, ಅದನ್ನು ತಾವೇ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಕೆಲವ್ರು ಏನು ಮಾಡ್ತಾರೆ, ಇದನ್ನು ನಡಿಬೇಕು ಅಂತ ಪಾದದಲ್ಲಿದ್ದಂಥ ಇದನ್ನು ಗೊರಸನ್ನು ಕಿತ್ತಾಕ್ತಾರೆ ಕೆಲವರು. ಅದು ಕಾಲು ಚೆನ್ನಾಗಿ ಬರುತ್ತೆ, ಅದು ಶೇಪು ಚೆನ್ನಾಗಿರಲಿ ಅನ್ನೋ ಉದ್ದೇಶ ಅವರಲ್ಲಿದೆ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದೆ, ಕಾಡಲ್ಲಿ ಹುಟ್ಟಿದಂಥ ಪ್ರಾಣಿಗಳು ಯಾರು ಕೂಡ ಜಿಂಕ್ಟಕ್ಕೆ ಹೋಗಲ್ಲ ಅಥವಾ ಇದು ಮಾಡೋಕ್ಕೆ ಹೋಗಲ್ಲ, ಅದೇ ತಾನಾಗೆ ಕ್ಲೀನ್ ಮಾಡ್ಕೊಳ್ಳುತ್ತೆ. ನೀವೇನು ಮಾಡಬೇಕು, ಅದನ್ನು ಆ ಥರ ಜಿಂಕ್ಟಕ್ಕೆ ಹೋಗ್ದೇನೆ ಬಿಟ್ಬಿಡ್ಬೇಕು ಅದನ್ನು. ನೀವು ಕರು ಹುಟ್ಟಿದ ತಕ್ಷಣ ಹಸು ಮುಂಭಾಗ ಬಿಡಬೇಕು. ಯಾಕೆ ಅಂತಂದರೆ ಹಸು ಲಿಕ್ ಮಾಡಿ ಅದು ಕ್ಲೀನ್ ಮಾಡ್ಕೊಳ್ಳುತ್ತೆ. ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಾನು ಆಗಲೇ ಹೇಳಿದೆ, ಜೀರ್ಣಕ್ರಿಯೆಗೆ ಪ್ರೋಟೋಸೋವಗಳು ಬೇಕು, ಜೀವಿಯಿಂದ ಜೀರ್ಣ ಆಗುತ್ತೆ ಆಹಾರ ಅಂತ ಹೇಳಿದೆ. ಆ ಆಹಾರಗಳು ಅದು ನೆಕ್ಕುವಾಗ ಅದಕ್ಕೆ ಕರುಗೆ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಹಾಗಾಗಿ ಅದು ವೈಜ್ಞಾನಿಕವಾಗಿ ಸತ್ಯನೂ ಕೂಡ. ಹಾಗಾಗಿ ಆ ಕರುನ ಲಿಕ್ ಮಾಡೋದಕ್ಕೆ ಬಿಡಬೇಕು. ನೆಕ್ಕೋದ್ರಿಂದ ಜೊತೆಗೆ ಮೈಯೆಲ್ಲ ಕ್ಲೀನ್ ಆಗೋದ್ರ ಜೊತೆಗೆ ಈ ಪ್ರೋಟೋಸೋಗಳು ಟ್ರಾನ್ಸ್ಫರ್ ಆಗಿ ಅದರಲ್ಲಿ ಜೀರ್ಣಕ್ರಿಯೆ ಪ್ರಾರಂಭ ಆಗೋದಕ್ಕೆ ಸಹಾಯ ಆಗ್ತದೆ ಅನ್ನೋದು ನಮ್ಮ ವೈಜ್ಞಾನಿಕವಾಗಿ ಗೊತ್ತಾಗಿದೆ. ಸೊ ಮಾಡಬೇಕು. ಆನಂತರ ಹೊಕ್ಕಳದ ಹುರಿ ಇರುತ್ತೆ.
ಹೊಕ್ಕಳದ ಹುರಿನ ಒಂದು 2 ಇಂಚು ಬಿಟ್ಬಿಟ್ಟು ದಾರದಲ್ಲಿ ಕಟ್ಟಿ ಕತ್ತರಿಸ್ಬೇಕು. ಕತ್ತರಿಸಿದ ಭಾಗಕ್ಕೆ ಒಂದು ಸ್ವಲ್ಪ ಟಿಂಚರನ್ನು ಹಚ್ಚಬೇಕಾಗತ್ತೆ. ಅದಾದಮೇಲೆ ನಾವು ಕೆಲವೇನು ಮಾಡ್ತೀವಿ, ಕೆಲವರು ಜೀಬನ್ನೇ ಕುಡಿಸಲ್ಲ, ಕುಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಮೊದಲ ಮಿಲ್ಕು, ಅದರಲ್ಲಿ ಇಮ್ಯುನೋಗ್ಲಾಬ್ಯುಲೆನ್ಸ್ ಇರುತ್ತೆ, ರೋಗ ನಿರೋಧಕ ಶಕ್ತಿ ಇರುವಂತಹ ಹಾಲದು. ಆ ಹಾಲನ್ನು ಕುಡಿಸದೆ ಏನು ಮಾಡ್ತಾರೆ, ಕೆಲವರು ಹುತ್ತಕ್ಕೆ ಹುಯ್ತಾರೆ. ಹುತ್ತಕ್ಕೆ ಹುಯ್ಯೋದ್ರಿಂದ ಯಾವುದೇ ಥರದ ದೇವ್ರದ್ದಾಗಲಿ ಹಾವಿಗೆ ಹೋಗಲ್ಲ, ಅದು ಮಣ್ಣು ಕುಡ್ಕೊಳ್ಳುತ್ತೆ, ವೇಸ್ಟ್ ಆಗ್ತದೆ. ಅದರಲ್ಲಿರುವಂಥ ರೋಗ ನಿರೋಧಕಗಳನ್ನು ನಾವು ಅನ್ನೆಸೆಸರಿ ವೇಸ್ಟ್ ಮಾಡ್ತೀವಿ. ಸೊ ದಯಮಾಡಿ ಮೊದಲ ಹಾಲು ತಪ್ಪದೆ ಹುಟ್ಟಿದ ಅರ್ಧ ಗಂಟೆ ಒಳಗೆ ಕುಡಿಸ್ಬೇಕು. ಮತ್ತು ಇನ್ನೊಂದು, ಕರು ಕುಡಿಸೋದ್ರಿಂದ ಏನಾಗುತ್ತೆ, ಮೊದಲ ಸಗಣಿ ಅಂತ ಬರುತ್ತೆ ಕರುನಲ್ಲಿ. ಅದು ಹುಟ್ಟುವಾಗ ಅದು ಕರುಳಲ್ಲಿ ಒಂದು ಮ್ಯೂಕೋನಿಯಂ ಅಂತ ಹೇಳ್ತೀವಿ, ಅದಕ್ಕೆ ಹಳದಿ ಬಣ್ಣದ್ದು ಹೊರಗೆ ಬರುತ್ತೆ ಫಸ್ಟ್ ಸಗಣಿ. ಅದು ಬರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೆ ಲೂಬ್ರಿಕೇಷನ್ ಅಂತ ಆಗೋದಕ್ಕೆ, ಅದು ಎಕ್ಸೆಟಿವ್ ಅಂತ ಕೂಡ ಹೇಳ್ತೀವಿ. ಅದು ಹೊರಗೆ ಬರೋದ್ರಿಂದ ಏನಾಗುತ್ತೆ, ಜೀರ್ಣಕ್ರಿಯೆ ಸರಾಗವಾಗುತ್ತೆ, ಸುಲಭವಾಗ್ತದೆ. ಮಿಕೋನಿಯಂ ಬರೋದಕ್ಕೆ ಈ ಕೊಲೆಸ್ಟ್ರಮ್, ಏನು ಮೊದಲ ಮಿಲ್ಕ್ ಹಾಲು ಅಂತ ಏನು ಹೇಳ್ತೀವಿ, ಆ ಕೊಲೆಸ್ಟ್ರಮ್ ತುಂಬ ಹೆಲ್ಪ್ ಮಾಡುತ್ತೆ. ಅದನ್ನು ಯಾರೂ ಕೂಡ ಹುತ್ತಕ್ಕೆ ಹುಯ್ದೇನೆ ಅಥವಾ ಬೇರೆಯವರು ನಾವು ಕುಡಿಬಾರ್ದು ಅಂತ ಅಥವಾ ಬೇರೆಯವ್ರಿಗೆ ಕೊಡದೇನೆ ಕರುಗಳಿಗೆ ತಪ್ಪದೆ ಕುಡಿಸ್ಬೇಕು. ಮತ್ತು ಕೆಲವರು ಬೇದಿ ಆಗುತ್ತೆ, ಜೀಪ್ ಕುಡಿಸೋದು ಬೇಡ ಅಂತೇಳಿ ಕುಡಿಸೋದೇ ಇಲ್ಲ, ಅದು ರಾಂಗ್ ಪದ್ಧತಿ. ಸೊ ದಯಮಾಡಿ ಎಲ್ಲರೂ ಕೂಡ ಕೊಲೆಸ್ಟ್ರಮನ್ನು ಕುಡಿಸಿ, ಅದರಿಂದ ಸಗಣಿ ಬರೋದಕ್ಕೆ ಹೆಲ್ಪ್ ಆಗ್ತದೆ, ಜೊತೆಗೆ ರೋಗ ನಿರೋಧಕ ಶಕ್ತಿ ಬರೋದಕ್ಕೆ, ಉತ್ತಮವಾಗಿ ಬೆಳೆಯೋದಕ್ಕೆ ಸಹಾಯ ಆಗ್ತದೆ.
ಇನ್ನು ಈ ಕಸ ಬೀಳೋದ್ರ ಬಗ್ಗೆಯೂ ಕೂಡ ತುಂಬ ಮೌಢ್ಯಗಳು ಇವತ್ತು ಆಚರಣೆಯಲ್ಲಿ ಇರ್ತಕ್ಕಂಥದ್ದು. ಅದು ಬೀಳಲಿಲ್ಲ ಅಂತ ಹೇಳಿ ಅದನ್ನು ಬೀಳಿಸುವಂಥ ಪ್ರಯತ್ನ ಸಾಕಷ್ಟು ಮಾಡ್ತಾರೆ. ಕಲ್ಲು ಕಟ್ತಕ್ಕಂಥದ್ದು, ಕೋಲ್ ಕಟ್ತಕ್ಕಂಥದ್ದು, ಚಪ್ಪಲಿ ಕಟ್ತಕ್ಕಂಥದ್ದು, ಇವೆಲ್ಲವೂ ಕೂಡ ವೈಜ್ಞಾನಿಕವಾಗಿ ಎಷ್ಟರ ಮಟ್ಟಿಗೆ ಸರಿ?
ನಿಜ, ನಮ್ಮ ರೈತರು ಇವತ್ತು ಕೂಡ ಆ ಥರ ಮಾಡ್ತಾರೆ, ಪ್ರಾಕ್ಟೀಸ್ ಮಾಡ್ತಾರೆ. ಅದಕ್ಕೆ ಕರು ಹುಟ್ಟಿದ ತಕ್ಷಣ ಸಾಮಾನ್ಯವಾಗಿ ಕಸ ಬೀಳೋದು ಸಹಜ, ಬೀಳ್ತದೆ. ಕೆಲವರು ಬೀಳೋದೇ ಇಲ್ಲ. ಬೀಳೋದಕ್ಕೆ 12 ಅವರ್ಸ್ ಟೈಮ್ ಇರುತ್ತೆ. 12 ಅವರ್ಸ್ ಯಾವ ಬೇಕಾದರೂ ಬೀಳ್ಬೋದು. ದಯಮಾಡಿ ಬಲವಂತವಾಗಿ ಹೇಳಿದ್ರಿಂದ ಏನಾಗುತ್ತೆ, ಗರ್ಭಕೋಶನೇ ಹೊರಗೆ ಬರೋ ಚಾನ್ಸಸ್ ಇರುತ್ತೆ, ಗರ್ಭಕೋಶ ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಕಿತ್ತು ಬ್ಲೀಡಿಂಗ್ ಆಗುತ್ತೆ. ಸೊ ದಯಮಾಡಿ ಯಾರೂ ಕೂಡ ಬಲವಂತವಾಗಿ ಎಳೆದನ್ನು ಮಾಡಬಾರ್ದು. ಕಲ್ಲನ್ನು ಕಟ್ತಾರೆ, ಒಂದು ಸ್ವಲ್ಪ ತೂಕ ಆದರೆ ಬರ್ಬೋದು ಅಂಥೇಳಿ ಅದೊಂದು ನಂಬಿಕೆ ಮುಂಚಿನಿದೆ. ಬಟ್ ತೀರಾ ದಪ್ಪ ಕಲ್ಲನ್ನು ಕಟ್ಟೋದ್ರಿಂದ ಏನಾಗುತ್ತೆ, ಅದು ಆಗಲೇ ಸಡ್ಲಾಗಿರ್ತವೆ, ಏನು ಲಿಗಮೆಂಟ್ಸ್ ಅಂತ ಇರುತ್ತೆ, ಅವು ಇನ್ನೂ ಬಿಗಿಯಾಗಿರೋದಿಲ್ಲ. ಆಗ ತಾನೇ ಕರು ಹಾಕಿರುತ್ತೆ. ಕರು ಹಾಕಿರುವಂತಹ ಹಸುನಲ್ಲಿ ಆ ಗರ್ಭಕೋಶದ ಲಿಗಮೆಂಟ್ಸು ಭಾಳ ಸಡ್ಲಾಗಿರುತ್ತೆ. ನೀವು ಕಲ್ಲು ಕಟ್ಟಿದಾಗ ಆ ಭಾರಕ್ಕೆ ಗರ್ಭಕೋಶನೇ ಹೊರಗೆ ಬಂದು ಅದು ಯುಟ್ರೈನ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ, ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರೂ ಕೂಡ ಆ ಥರ ಮಾಡಬಾರ್ದು. ಅಲ್ಲಿ ಪಕ್ಕದಲ್ಲಿದ್ದಂಥ ಇನ್ಸ್ಟಿಟ್ಯೂಷನ್ಸಲ್ಲಿ ನಮ್ಮ ಡಾಕ್ಟ್ರುಗಳು ನಿಮಗೆ ಗೊತ್ತಿದೆ, ಸಿಬ್ಬಂದಿ ಸಿಕ್ಕೇ ಸಿಗ್ತಾರೆ. ಅವ್ನು ಹೋಗಿ ಸಲಹೆ ತೊಗೊಂಡ್ರೆ ಅವರು ಬಂದು ತೆಗೆದುಕೊಡ್ತಾರೆ ಮ್ಯಾನ್ಯುವಾಗಿ. ಇಲ್ಲ ಅಂದರೆ ಇಂಜೆಕ್ಷನ್ಸ್ ಹಾಕ್ಬಿಟ್ಟು ಟ್ಯಾಬ್ಲೆಟ್ಸ್ ಇಟ್ಟು ಅದನ್ನು ಕ್ಲೀನ್ ಮಾಡಿಕೊಡ್ತಾರೆ. ಯಾರೂ ಕೂಡ ಅದು ಮಾಡಬಾರ್ದು. ಇನ್ನೊಂದು ಏನಿದೆ, ಹಸುಗಳು ತಿಂದ್ಬಿಡ್ತವೆ ಅನ್ನೋ ಬೈಕೆ ಕೆಲವರು ಕರು ಹಾಕಿದ ತಕ್ಷಣ ಆ ಬೈಕೆ ತಕ್ಷಣ ನಾವು ಇದು ತೆಗೆದುಬಿಡ್ಬೇಕು ಅಂತ ಆ ಥರ ಮಾಡೋಕ್ಕೆ ಹೋಗ್ತಾರೆ. ದಯಮಾಡಿ ಯಾರು ಕೂಡ ಆ ಥರ ಮಾಡಬಾರ್ದು. ಕೆಲವು ಹಿಂದೆ ಇತ್ತು ನಾಟಿ ಹಸುಗಳಲ್ಲಿ ಒಂದು ಭಯ ಇತ್ತು, ಕಾಡಿನಲ್ಲಿದ್ದಂಥ ಪ್ರಾಣಿಗಳಿಗೆ. ನಿಮಗೆ ಗೊತ್ತಿದೆ, ನರಿ ಅಥವಾ ಹುಲಿ, ಸಿಂಹಗಳು ಇವೇನಾಗ್ತಿತ್ತು, ಕಸ ಬಿದ್ದಂಥ ಜಾಗದಲ್ಲಿ ಕರು ಹಾಕಿದೆ ಅಂತೇಳಿ ಹುಡುಕಿ ಬಂದು ಕರುನ ತಿನ್ನೋಕ್ಕೆ ನಾಯಿಗಳು, ತೋಳಗಳು ಪ್ರಯತ್ನ ಮಾಡ್ತಾಯಿದ್ದು. ಆ ಒಂದು ಇದಕ್ಕೆ ಆವಾಗ ಹಿಂದೆ ಏನು ಮಾಡ್ತು, ಅದು ಬಿಟ್ರಲ್ವಾ, ಕಾಡಿನಲ್ಲಿ ಇದ್ದಿದ್ರೆ ಅದು ಹುಡುಕೊಂಬರತ್ತೆ, ಇಲ್ಲ ಅಂದರೆ ಇಲ್ಲ ಅಂತೇಳಿ ಏನು ಮಾಡ್ತದೆ, ಆ ಕಸವನ್ನು ತಾನೇ ತಿಂದ್ಬಿಡ್ತಿತ್ತು.
ಹಸು, ಹುಲಿ ಮತ್ತು ನರಿ ಇದಕ್ಕೆ ನನ್ನ ಸೂಚನೆ ಸಿಗಬಾರ್ದು ಅಂತೇಳಿ ಸೂಚನೆ ಸಿಗದ ಹಾಗೆ ಅದೊಂದು ಮೌಢ್ಯ ಇನ್ನೂ ಕೂಡ ಹಸುಗಳಲ್ಲಿ ಉಳಿದಿದೆ ಅಂತೇಳಿ ನಮ್ಮ ಹಿರಿಯರು ಹೇಳ್ತಾಯಿದ್ರು. ಅದು ನಿಜನೂ ಕೂಡ ಹೌದು. ಹಾಗೇನೆ ಇವತ್ತು ಎಷ್ಟೋ ಹಸುಗಳು ತನಗೆ ತಿಂದ್ಬಿಡ್ತಿದ್ದು. ಆ ದೃಷ್ಟಿಯಿಂದ ಎಳೆದಕ್ಕೆ ಹೋಗ್ತಾರೆ. ದಯವಿಟ್ಟು ಬೇಡ. ಇವಾಗೆಲ್ಲ ವೈಜ್ಞಾನಿಕವಾಗಿ ಭಾಳಷ್ಟು ಮುಂದುವರೆದಿದ್ದೀವಿ ನಾವು. ಮುಂದುವರೆದ್ರಿಂದ ನಮಗೆ ಟ್ರೀಟ್ಮೆಂಟು ಸಾಕಷ್ಟಿದೆ. ಬಟ್ ವೈದ್ಯರ ಕೊರತೆ ಇದೆ, ಇಲ್ಲ ಅಂತಲ್ಲ. ವೈದ್ಯರ ಕೊರತೆ ಇದ್ದರೂ ಸ್ಟಾಫ್ ಎಲ್ಲ ಸಿಬ್ಬಂದಿಗಳಿದ್ದಾರೆ, ಸಿಬ್ಬಂದಿಗಳು ಒಂದು ಅಸಿಸ್ಟ್ ಮಾಡ್ತಾರೆ. ದಯಮಾಡಿ ಆ ಥರ ಯಾರು ಮಾಡಬಾರ್ದು ಅಂತೇಳಿ ಕೇಳ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಆ ಹುಲ್ಲು ತಿನ್ನಿಸೋದು, ಭತ್ತ ತಿನ್ನಿಸೋದು, ಬೇಗ ಬಿದ್ದುಬಿಡ್ಲಿ ಅಂತೇಳಿ, ಆಮೇಲೆ ಇನ್ನೊಂದು ಮುಟ್ಟಿದ್ರ ಮುನಿ ಸೊಪ್ಪು ತಿನ್ನಿಸೋದು, ಬಿದಿರು ಸೊಪ್ಪು ತಿನ್ನಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಇದರ ಅವಶ್ಯಕತೆ ಇಲ್ಲ. ಅದರಲ್ಲಿ ಬೀಳೋದಾಗಿದ್ದಿದ್ರೆ ನಾವು ಮಂತ್ರ ಹೇಳಿ ಬೀಳಿಸ್ಬಿಡ್ಬೋದಾಗಿತ್ತು. ಆ ಥರ ಆಗೋದಿಲ್ಲ. ದಯಮಾಡಿ ಎಲ್ಲರೂ ಕೂಡ ವೈದ್ಯರ ಸಂಪರ್ಕ ಪಡಿಬೇಕು. ಅಂದರೆ 12 ಅವರ್ಸ್ ನಂತರ ನಾನು ಹೇಳ್ತಿರೋದು, 12 ಅವರ್ಸ್ ಒಳಗೆ ತನಗೆ ಬೀಳ್ತದೆ. ಬೀಳದೆ ಇದ್ದರೆ ಮಾತ್ರ. ಕಸ ಅದರೊಳಗೆ ನಿಂತರೆ ಇನ್ಫೆಕ್ಷನ್ಸ್ ಆಗುತ್ತೆ, ಮೆಟ್ರೈಟಿಸ್ ಆಗ್ಬೋದು, ಅಥವಾ ಬೇರೆ ಥರ ಆಗೋದ್ರಿಂದ ಹಾಲು ಇಳುವರಿ ಕಡಿಮೆ ಆಗ್ಬೋದು, ಜ್ವರ ಬರ್ಬೋದು, ನಿಜ ಬರೋ ಚಾನ್ಸಸ್ ಇರ್ತದೆ. ಬಟ್ ಮುಂಚೆನೇ ತೆಗ್ಸಿದ್ರೆ ನಿಮಗೇನು ಸಮಸ್ಯೆ ಆಗೋಲ್ಲ. 12 ಅವರ್ಸ್ ಕಾಯ್ದು ನಂತರ ತೆಗ್ಸೋದು ಒಳ್ಳೆಯ ಸಲಹೆ ಅಂತೇಳಿ ನಾನು ಅನ್ಕೋತೀನಿ.
ಇನ್ನು ಈ ಗರ್ಭ ಕಟ್ತಾನೆ ಇರೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಮೌಢ್ಯಗಳು ನಮ್ಮ ಜನರಲ್ಲಿ ಇದ್ದಾವೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ ಅದಕ್ಕಿನ್ನೂ ವಯಸ್ಸಾಗಿಲ್ಲ ಅನ್ನುವಂತಹ ಒಂದು ಮೌಢ್ಯನೂ ಕೂಡ ಇರಬಹುದು, ಅಥವಾ ಅದು ಗೊಡ್ಬಿದ್ಬಿಟ್ಟಿದೆ ಅಂತ ಹೇಳಿ ಬಿಟ್ಬಿಡ ಅಂಥದ್ದು ಈ ಥರದ್ದು. ಆಮೇಲೆ ಈ ಇತ್ತೀಚೆಗೆ ಎಲ್ಲ ಕೃತಕ ಗರ್ಭಧಾರಣೆ ಆಗ್ತಾ ಇದೆ, ನೈಸರ್ಗಿಕವಾಗಿ ಆದ್ರೆ ಮಾತ್ರ ಅದು ಗರ್ಭ ಕಟ್ಟುತ್ತೆ, ಇಲ್ಲ ಅಂತ ಅಂದ್ರೆ ಇಲ್ಲ ಅನ್ನುವಂತಹ ಮೌಢ್ಯ ಈ ಥರದ್ದೆಲ್ಲವೂ ಕೂಡ ಇದ್ದಾವೆ. ಇವುಗಳನ್ನ ಎಷ್ಟರ ಮಟ್ಟಿಗೆ ಹೋಗ್ಲಾಡ್ಸ್ಕೋಬೇಕು?
ಸರ್, ಹಿಂದೆ ಇತ್ತು ಹೋರಿಗಳನ್ನು ಬಿಡಿಸಿ ಗರ್ಭಧಾರಣೆ ಮಾಡೋದಕ್ಕೆ ಮಾಡ್ತಾಯಿದ್ವಿ. ಆವಾಗ ಒಂದೇ ದಿವಸ ಒಂದೇ ಹೋರಿಕಲ್ಲಿ 5 ಸರಿ 6 ಸರಿ 7 ಹಸುಗಳನ್ನು ಇದು ಮಾಡ್ತಾಯಿದ್ರು. ಅದು ಆ್ಯಕ್ಚುಲಿ ಕೊನೆ ಹಸುಗೆ ಅದು ನಿಲ್ತಾ ಇರಲಿಲ್ಲ, ಕೊನೆ 2-3 ಹಸುಗಳಲ್ಲಿ. ನಮ್ಮದು ವೈಜ್ಞಾನಿಕವಾಗಿ ಹೇಳ್ಬೇಕಂದ್ರೆ 3 ದಿವಸಕ್ಕೆ ಒಂದು ಸರಿ ಹೋರಿಗಳನ್ನು ಬಿಟ್ಟು ನಾವು ನ್ಯಾಚುರಲ್ ಇನ್ಸೆಮಿನೇಷನ್ ಮಾಡಿಸ್ಬೇಕು ಅಂತ ಇದೆ. ಬಟ್ ಈ ವೈಜ್ಞಾನಿಕವಾಗಿ ಭಾಳಷ್ಟು ಮುಂದುವರೆದ್ರಿಂದ ಉತ್ತಮ ಹಾಲು ಕೊಡುವಂಥ ಹಸುವಿನಿಂದ ಹುಟ್ಟಿದಂಥ ಕರುವನ್ನು ಪಡೆದು ಅದರದ ಸೆಮೆನ್ ತಗೊಂಡು ನಾವು ಕೃತಕ ಗರ್ಭಧಾರಣೆ ಅಂಥೇಳಿ ನಾವು ಪ್ರಾರಂಭ ಮಾಡಿರೋದ್ರಿಂದ ನಿಮ್ಗೆ ಇದರ ಸಮಸ್ಯೆ ಈಗಿಲ್ಲ. ಆ್ಯಕ್ಚುಲಿ ಇದು ಗರ್ಭ ಕಟ್ಟೋದಕ್ಕೆ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದೇ ಸೆಮೆನ್ ಅಂದರೆ ವೀರ್ಯಾಣು ಸಾಕಾಗತ್ತೆ ಒಂದು ಗರ್ಭ ಕಟ್ಟೋದಕ್ಕೆ. ಬಟ್ ನಾವೇನು ಮಾಡ್ತೀವಿ, ವೈಜ್ಞಾನಿಕವಾಗಿ ಸುಮಾರು 10 ಲಕ್ಷದಿಂದ 30 ಲಕ್ಷದವರೆಗೆ ಒಂದು ಸೆಮೆನ್ ಸ್ಟ್ರಾದಲ್ಲಿ ಬಿಟ್ಟು ನಾವು ಗರ್ಭಧಾರಣೆ ಮಾಡ್ತಾಯಿದ್ದೀವಿ, ನ್ಯಾಚುರಲ್ ಇನ್ಸೆಮಿನೇಷನ್ ಮಾಡ್ತಾಯಿದ್ದೀವಿ.
ಗರ್ಭಧಾರಣೆಯನ್ನ ಮಾಡಿ
ನಾವು ಯಾಕೆ ನ್ಯಾಚುರಲ್ ಇನ್ಸೆಮಿನೇಷನ್ ಪ್ರಾರಂಭ ಮಾಡಿದ್ವಿ ಅಂದರೆ, ಒಂದು ಉತ್ತಮ ಓರಿಯ ವೀರ್ಯ ವೇಸ್ಟ್ ಆಗ್ತಾಯಿತ್ತು. ಅದನ್ನು ಒಂದು ಸರಿ ಬಂದಂಥ ವೀರ್ಯವನ್ನು ನಾವು ಒಂದು 100ರಿಂದ 200 ಹಸುಗಳಿಗೆ, ಒಂದೊಂದು ಸರಿ 500 ಹಸುಗಳಿಗೂ ಕೂಡ ಹಂಚಿರೋದುಂಟು. ಆ ಒಂದು ಕಡ್ಡಿಯನ್ನು ನಾವು ಬಳಕೆ ಮಾಡಿದರೆ ಸಾಕು, ಅದರಲ್ಲಿ ಇದಾಗ್ತದೆ. ಜನರ ನಂಬಿಕೆ ಈಗಲೂ ಇದೆ, ಹೋರಿ ಬಿಡಿಸಿದ್ರೆ ಸಾಕು, ಐದಾರು ಸರಿ ಕೊಡಿಸ್ತಾರೆ, ಕೊಡಿಸಿದ ನಂತರ ಇಲ್ಲಪ್ಪ ಹೋರಿ ಬಿಡಿಸಿದ್ರೆ ಆಗ್ಬಿಡುತ್ತೆ, ನ್ಯಾಚುರಲಾಗಿ ಕೊಡ್ಸೋಣ ಅಂತ ಹೋಗ್ತಾರೆ. ಎಲ್ಲೋ ಅಪರೂಪಕ್ಕೆ ನಾವು ಕೊಟ್ಟಿದ್ರಲ್ಲೇ ಗರ್ಭಕೋಶ ಕಟ್ಟಿರ್ಬೋದು, ಅವ್ನು ಕೊಟ್ಟದ ಕಾಕತಾಳಿ ಅನ್ನಂಗೆ ಗರ್ಭಕೋಶ ನಿಂತ್ಬಿಟ್ಟಿರುತ್ತೆ, ಅದು ಹೋರಿ ಬಿಟ್ಟಿದ್ದಕ್ಕೆ ಆಯಿತು ಅಂತೇಳಿ ಈ ಥರದ ನಂಬಿಕೆ ಇದೆ. ಆ್ಯಕ್ಚುಲಿ ಅದು ಸುಳ್ಳು. ಕೃತ ಗರ್ಭಧಾರಣೆಯಿಂದ ಉತ್ತಮವಾಗಿ ನಾವು ಬಳಕೆ ಮಾಡಿರ್ತೀವಿ, ಅದು ರೋಗ ಚೆಕ್ ಮಾಡಿರ್ತೀವಿ, ಅದಕ್ಕೆ ರೋಗ ಇದೆಯಾ ಇಲ್ವಾ ಅಥವಾ ಏನೋ ಇನ್ಫೆಕ್ಷನ್ಸ್ ಇದೆಯಾ ಅಂತೆಲ್ಲ ಚೆಕ್ ಮಾಡಿ ನಂತರ ಅದನ್ನು ನಾವು ಸೆಮೆನ್ ಕಲೆಕ್ಷನ್ ಮಾಡಿರ್ತೀವಿ. ಹಾಗಾಗಿ ಯಾವುದೇ ಥರದ ತೊಂದರೆ ಇರಲ್ಲ, ಇದನ್ನೇ ಮಾಡಿಸ್ಕೊಬೇಕು. ನಿಜ ಪ್ರಾರಂಭದಲ್ಲಿ ಕಡಸುಗಳಲ್ಲಿ ಸಾಮಾನ್ಯವಾಗಿ ಒಂದೇ ಸಾರಿ ನಿಲ್ಲದೆ ಇರ್ಬೋದು. ನಮ್ಮಲ್ಲಿ ವೈಜ್ಞಾನಿಕವಾಗಿ 100ಕ್ಕೆ ಬರೀ 30% ಕನ್ಸಂಪ್ಷನ್. ಒಂದ್ಸರಿ 100 ಹಸು ಕೊಟ್ಟರೆ 30 ನಿಲ್ಲುತ್ತೆ ಅಂತಲೂ ಕೂಡ ಇದೆ. ಒಂದ್ಸರಿ ಸೆಕೆಂಡ್ ಟೈಮ್ ನಿಲ್ಲುತ್ತೆ ಅಥವಾ ಥರ್ಡ್ ಟೈಮ್ ನಿಲ್ಲುತ್ತೆ. ಮೂರನೇ ಸರಿ ನಿಂತಿಲ್ಲ ಅಂದರೆ ಡಾಕ್ಟ್ರಿಗೆ ಗೊತ್ತಾಗ್ತದೆ, ಆ ಲೋಳೆ ಸೋರುವಾಗ ಕೀವು ಥರ ಸೋರ್ತಾ ಇದೆಯಾ ಅಥವಾ ಗರ್ಭಕೋಶದ ಇನ್ಫೆಕ್ಷನ್ ಇದೆಯಾ. ಕೆಲವೊಂದಕ್ಕೆ ಮನುಷ್ಯರಲ್ಲಿ ಹೇಗೆ ನಾವು ನೋಡಿದ್ದೀರಾ ನೀವು 12 ವರ್ಷ 13 ವರ್ಷ ಅವರು ಮಕ್ಕಳಾಗಲ್ಲ, ಹಾಗೆ ಏನು ಅವರಿಗೆ ಸಮಸ್ಯೆ ಇರುತ್ತೋ ಅದೇ ರೀತಿ ಇವ್ರಿಗೂ ಕೂಡ ಸಮಸ್ಯೆ ಇರ್ತದೆ, ಅಂಡಾಣು ಸಮಸ್ಯೆ ಇರ್ಬೋದು. ಅಂಥ ಸಮಯದಲ್ಲಿ ನಾವು ಹಾರ್ಮೋನ್ ಬಳಕೆ ಮಾಡಿ ನಾವು ಮಾಡ್ತೀವಿ. ಅದಕ್ಕೂ ಸರಿಯಾಗಿಲ್ಲ ಅಂದರೆ, ಮೊಟ್ಟೆಗಳೇ ಉತ್ಪತ್ತಿ ಆಗ್ತಿಲ್ಲ ಅಂದರೆ ನಾವು ಆಹಾರ ಪದ್ಧತಿಯಲ್ಲಿ ವ್ಯತ್ಯಾಸ ಆಗಿದ್ದರೆ ಅದು ಸಲಹೆ ಕೊಡ್ತೀವಿ. ಒಂದೊಂದು ಸರಿ ಏನಾಗುತ್ತೆ, ಜಂತುನಾಶಕ ಔಷಧಿ ಸರಿಯಾದ ಕ್ರಮವಾಗಿ ಬಳಸಿರಲ್ಲ. ಈಗ ನಾವು ಹುಟ್ಟಿದ ತಕ್ಷಣ 20 ದಿವಸಕ್ಕೆ ಜಂತುನಾಶಕ ಔಷಧಿ ಹಾಕ್ಸ್ತೀವಿ, ನಂತರ ತಿಂಗಳಿಗೆ ಒಂದು ಸರಿ, ವರ್ಷದವರೆಗೂ ಹಾಕ್ಸ್ತೀವಿ. ವರ್ಷ ಆದಮೇಲೆ ಪ್ರತಿ 3 ತಿಂಗಳಿಗೆ ಒಂದು ಸರಿ ಆ ತೂಕದ ತಕ್ಕನಾಗೆ ಜಂತುನಾಶಕ ಔಷಧಿಯನ್ನು ಹಾಕ್ಸ್ತೀವಿ. ಇದರಿಂದ ಏನಾಗ್ತದೆ, ಅಲ್ಲಿದ್ದಂಥ ಏನು ತಿನ್ನಿಸ್ತೀವಿ ಅದು ಸರಿಯಾದ ಸದ್ಬಳಕೆ ಆಗ್ತದೆ, ಆಹಾರದ ಸದ್ಬಳಕೆ ಆಗ್ತದೆ. ಆಹಾರದ ಸದ್ಬಳಕೆ ಆದರೆ ಏನಾಗುತ್ತೆ, ದೇಹ ಸದೃಢವಾಗಿ ಬೆಳೆಯುತ್ತೆ. ಆವಾಗ ಸದ್ಬಳಕೆ ಚೆನ್ನಾಗಾಗಿದ್ದರೆ ಹೀಟಿಗೆ ಬರ್ತವೆ. ಹಿಂದೆ ನಾವು ಹೆಣ್ಮಕ್ಳು ತಮಗೆ ಗೊತ್ತಿರ್ಬೋದು, ಮದುವೆ ಆದಮೇಲೆ ಮೆಚೂರ್ ಆಗಿರೋದುಂಟು, ನೋಡಿದಿರ, ಮೊಟ್ಟೆ ಕೇಳಿರ್ಬೋದು ತಾವು. ಮದುವೆ ಆದಮೇಲೆ ಮೆಚೂರ್ ಆಗಿರ್ತಾರೆ, ಅದಕ್ಕಿಂತ ಮುಂಚೆನೇ ಮದುವೆ ಮಾಡಿರ್ತಿದ್ರು. ಯಾಕೆ ಆಗ್ತಿತ್ತು ಅಂತಂದರೆ ಅವರಿಗೆ ಪೌಷ್ಟಿಕಾಂಶದ ಕೊರತೆ, ಹಳ್ಳಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಸರಿಯಾದ ಆಹಾರ ಪದ್ಧತಿ ಇಲ್ಲ, ಪೌಷ್ಟಿಕವಾದ ಆಹಾರ ಸಿಗ್ತಾ ಇರಲಿಲ್ಲ. ಹಾಗೆ ಇಲ್ಲೂ ಕೂಡ ಪೌಷ್ಟಿಕವಾದ ಆಹಾರವನ್ನು ಕೊರತೆಯಿಂದ ಒಂದೊಂದು ಸರಿ ಮೊಟ್ಟೆಗಳು ಸರಿಯಾಗಿ ಬೆಳವಣಿಗೆ ಆಗ್ತಾ ಇರಲ್ಲ. ಅದಕ್ಕಾಗಿ ನಮ್ಮ ಹತ್ರ ಟ್ರೀಟ್ಮೆಂಟ್ ಇದೆ. ನಾವು ಅದಕ್ಕೆ ಬೆಳವಣಿಗೆ ಆಗೋದಕ್ಕೆ, ಅಂಡಾಶಯ ಇರ್ಬೋದು ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ, ಅದು ರಿಲೀಸ್ ಆಗೋದಕ್ಕೆ ನಮ್ಮ ಹತ್ರ ಹಾರ್ಮೋನ್ಗಳಿದ್ದಾವೆ, ಆಹಾರ ಪದ್ಧತಿ ಇದೆ. ಅದನ್ನು ನಾವು ಹೇಳ್ದಾಗೆ ಅದನ್ನು ಅನುಸರಿಸಿದರೆ ಸರಿಯಾಗಿ ಹೀಟಿಗೆ ಬರುತ್ತೆ. ಅದಕ್ಕೆ ನಮ್ಮಲ್ಲಿ ನೀವು ನೋಡಿದರೆ ಹಳ್ಳಿ ಕಡೆ ಎಲ್ಲ ಮೊಳಕೆ ಕಾಳು ತಿನ್ನಿಸೋದು, ಮಾತ್ರೆಗಳನ್ನು ಕೊಡೋದು ಇವೆಲ್ಲ ಮಾಡ್ತಾರೆ. That is a good practice. ಮೊಳಕೆ ತಿನ್ನಿಸಿ, ಮೊಳಕೆ ಕಟ್ಟಿದ ಕಾಳಲ್ಲಿ ಸ್ಪ್ರೌಟ್ ಮಾಡಿದಾಗ ಏನಾಗುತ್ತೆ, ಬಿ ಕಾಂಪ್ಲೆಕ್ಸಸ್ಸು ಜಾಸ್ತಿ ಆಗ್ತದೆ, ಅದರಿಂದ ಬೇಗ ಹೀಟಿಗೆ ಬರೋದಕ್ಕೆ ಸಹಾಯ ಆಗ್ತದೆ. ವೈದ್ಯರ ಸಲಹೆ ಪಡೆದು ರೈತರು ಮಾಡಿದರೆ ಒಳ್ಳೆಯದು.
ಇನ್ನು ಇತ್ತೀಚೆಗೆ ಒಂದು ಹೊಸ ಟ್ರೆಂಡ್ ಶುರುವಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ ನಾಟಿ ತಳಿಯ ಹಸುಗಳ ಸಾಕಾಣಿಕೆಯನ್ನ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳಿ. ಅದರಲ್ಲೂ ಕೂಡ ಆಗಾಗ್ಗೆ ಸ್ವಲ್ಪ ನಾವು ಎಡವತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ಯಾವುದೋ ಒಂದು ತಳಿ ಬಹಳ ಶ್ರೇಷ್ಠವಾದದ್ದು ಅಂತ ಹೇಳಿ ಇಲ್ಲಿಗೆ ತಂದು ಸಾಕಂತ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ಈಗ ಮಲೆನಾಡು ಭಾಗದಲ್ಲಿ ಹೆಚ್ಚು ಜನಪ್ರಿಯವಾಗಿರ್ತಕ್ಕಂತಹ ಮಲೆನಾಡು ಗಿಡ್ಡ ಏನಿದೆಯೋ ಅದನ್ನ ಬಯಲುಸೀಮೆಯಲ್ಲಿ ತಂದು ಸಾಕ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ಅದೇ ರೀತಿ ಇನ್ಯಾವುದೋ ಪುಂಗನೂರು ಅಂತ ಹೇಳಿ ಅಲ್ಲಿ ಅಂಥದ್ದು ಹೊರ ರಾಜ್ಯಗಳ ತಳಿಯನ್ನ ತಂದು ಸಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದು. ಇದು ಎಷ್ಟರ ಮಟ್ಟಿಗೆ ಸರಿಯಾದಂತಹ ಕ್ರಮ? ಮತ್ತೆ ನಮ್ಮ ಭಾಗಕ್ಕೆ ಹೊಂದ್ಕೊಳ್ಳೋ ಅಂತ ತಳಿಗಳನ್ನೇ ನಾವು ಯಾಕೆ ಬಳಕೆಯನ್ನ ಮಾಡಬಾರ್ದು?
ಇದು ಏನಂತಾರೆ, ಕೆಲವು ಶೋಕಿಗಾಗಿ ಸಾಕ್ತಾರೆ. ಆ್ಯಕ್ಚುಲಿ ಬಡವರಿಗೆ ಆಗೋದಿಲ್ಲ. ಮಲೆನಾಡು ಗಿಡ್ಡನ ನಾವು ತಂದು ಸಾಕಿದರೆ ಬಡವರಿಗೆ ಹೆಚ್ಚು ಹಾಲು ಬರೋದಿಲ್ಲ. ಅದೊಂದು 100 ml 200 ml, ಜಾಸ್ತಿ ಅಂದರೆ ಅರ್ಧ ಲೀಟ್ರ್ ಕೊಡುತ್ತೆ. ಅದು ಭೌಗೋಳಿಕವಾಗಿ ಹೊಂದ್ಕೊಂಡಿರ್ತದೆ. ನಿಮಗೆ ಗೊತ್ತಿದೆ, ಅಲ್ಲಿ ಇಳಿಜಾರು ಪ್ರದೇಶ, ಡೀಪ್ ಆಗಿರೋಂಥ ಲ್ಯಾಂಡ್ ಇರುತ್ತೆ, ಬೆಟ್ಟ ಗುಡ್ಡಗಳು, ಬಯಲುಸೀಮೆ ಹಸು ಹೋರಿಗಳನ್ನು ನಾವು ಮಲೆನಾಡಿಗೆ ಬಿಟ್ಟರೆ ಉದ್ದ ಇರುತ್ತೆ ಕಾಲು, ಬೆಟ್ಟ ಗುಡ್ಡ ಹತ್ತಕ್ಕಾಗಲ್ಲ. ಬೆಟ್ಟ ಗುಡ್ಡ ಹತ್ತಕ್ಕಾಗದೇ ಬಿದ್ದು ಕಾಲು ಮುರ್ಕೊಳ್ಳೋವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅವೇನಾಗುತ್ತೆ, ಭೌಗೋಳಿಕವಾಗಿ ಹೊಂದ್ಕೊಂಡು ಅವು ಚಿಕ್ಕದಾಗಿ ಗಿಡ್ಡ ಹಸುಗಳಾಗಿ ಅದು ಪರಿವರ್ತನೆ ಆಗಿರುತ್ತೆ. ಅದಕ್ಕೇ ಮಲೆನಾಡು ಗಿಡ್ಡ ಅಂತ ಹೇಳೋದು. ಆ ವಾತಾವರಣಕ್ಕೆ ತಕ್ಕನಾಗಿ ಬೆಳೆದಿರುತ್ತೆ. ನೀವು ಅದನ್ನು ತಂದು ಇಲ್ಲಿಗಿಟ್ಟಾಗ ಏನಾಗುತ್ತೆ, ಅದು ಒಂದು ರೋಗ ನಿರೋಧಕ ಶಕ್ತಿ ಇರ್ಬೋದು ಅಥವಾ ಹಾಲು ಇಳುವರಿ ಇರ್ಬೋದು, ಎಲ್ಲವೂ ವ್ಯತ್ಯಾಸ ಆಗ್ತದೆ. ಎಲ್ಲವೂ ಕೂಡ ವಿರುದ್ಧ, ತದ್ವಿರುದ್ಧ, ನೇಚರ್ಗೆ ನಾವು ವಿರುದ್ಧ ನಡೆದುಕೊಂಡಂಗೆ ಆಗುತ್ತೆ. ಹಾಗಾಗಿ ಅದರಿಂದ ಪ್ರಯೋಜನ ಆಗೋದಿಲ್ಲ. ಈಗ ನಾವು ಪುಂಗನೂರು ಹಸುಗಳನ್ನು ತಾವು ಕೇಳಿರ್ಬೋದು, 2.5 ಲಕ್ಷ 3 ಲಕ್ಷ ಕೊಟ್ಟು 5 ಲಕ್ಷ ಕೊಟ್ಟು ತರ್ತಾ ಇದ್ದಾರೆ. ಅದು ಬರೀ ಮೇಕೆಯಷ್ಟು ಅಥವಾ ಕುರಿಯಷ್ಟೇ ಉದ್ದ ಇರುತ್ತೆ. ಅದನ್ನು ಮನೆ ಬೆಡ್ ಮೇಲೆ ಮಲಗಿಸ್ಕೊಂಡು ಹಲವರು ಶೋಕಿಗಾಗಿ ಸಾಕ್ತಾರೆ. ಅದರಿಂದ ಯಾವುದೇ ಥರದ ಆರ್ಥಿಕ ಲಾಭ ಇಲ್ಲ. ಮತ್ತು ಅವನ್ನ ದೊಡ್ಡ ಹಸುಗಳನ್ನು ದೊಡ್ಡ ಇದನ್ನು ತರಬಾರ್ದು. ಯಾವಾಗಲೂ ಇಲ್ಲಿ ನಾವು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡೋ ಉದ್ದೇಶ ಏನಂತಂದರೆ, ಹಸುಗಳನ್ನೇ ತಂದು ಹೊರದೇಶವನ್ನು ಹಂಚ್ಬೋದಾಗಿತ್ತು. ಇಲ್ಲಿ ರೋಗ ನಿರೋಧಕ ಶಕ್ತಿಯೇ ಬೇರೆ ಇರ್ತದೆ, ಅಲ್ಲಿ ರೋಗಗಳೇ ಬೇರೆ ಇರ್ತದೆ. ಅಲ್ಲಿಯ ಹೋರಿಯ ವೀರ್ಯ ತಂದು ನಮ್ಮ ಹಸುಗಳಿಗೆ ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ಹಸುಗಳಿರುವಂಥ ರೋಗ ನಿರೋಧಕ ಶಕ್ತಿ ಅರ್ಧ ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಮತ್ತು ಹಾಲು ಇಳುವರಿ ಅರ್ಧ ಅದು ಬಂದರೆ ಇದ್ರದ್ದು ರೋಗ ನಿರೋಧಕ ಶಕ್ತಿ ಇರುತ್ತೆ, ಈ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ ಇಲ್ಲೇ ಹುಟ್ಟಿದ ಕರು ಅನ್ನೋ ಉದ್ದೇಶದಿಂದ ನಾವು ತರೋಂಥದ್ದು. ಹಾಗಾಗಿ ನಾವು ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡೋದು ಹಸುಗಳನ್ನು ಇವೆಲ್ಲ ಮಾಡೋದ್ರಿಂದ ನಾವು ರೋಗಗಳನ್ನು ಇಲ್ಲಿಂದ ಅಲ್ಲಿಗೆ ಕ್ಯಾರಿ ಮಾಡ್ದಂಗೆ ಆಗುತ್ತೆ. ಒಂದು ಪರೀಕ್ಷೆ ಮಾಡಿಸಿ ತರಬೇಕಾಗತ್ತೆ. ಜೊತೆಗೆ ನಮ್ಮ ರಾಸುಗಳಿಗೂ ಕೂಡ ರೋಗ ಹರಡುತ್ತೆ. ಆ ಹಸು ರೋಗ ತುತ್ತಾಗೋದಲ್ದೇ ನಮ್ಮ ರಾಸುಗಳಿಗೂ ತುತ್ತಾಗಿ ನಾವು ಆರ್ಥಿಕವಾಗಿ ನಷ್ಟವನ್ನು ಅನುಭವಿಸುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ದಯಮಾಡಿ ನೀವು ತರದೇ ಆದರೆ ಅದರ ವೀರ್ಯವನ್ನು ಶೇಖರಿಸಿಟ್ಟಿದ್ದನ್ನು ಇಲ್ಲಿ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮುಖಾಂತರ ಪ್ರಯೋಗಿಸಿ ಇಲ್ಲಿ ಕರು ಹುಟ್ಟಿಸಿ ಬಳಕೆ ಮಾಡಿದರೆ ರೈತರಿಗೆ ತುಂಬ ಆರ್ಥಿಕವಾಗಿ ಲಾಭ ಇರ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಪಶುಗಳ ಆಹಾರದ ಬಗ್ಗೆ, ಆರೋಗ್ಯದ ಬಗ್ಗೆ ಬಹಳ ವಿವರವಾದಂಥ ಮಾಹಿತಿಯನ್ನು ಮಾಡಿಕೊಟ್ರಿ. ಅದರ ಜೊತೆಗೆ ನಮ್ಮಲ್ಲಿರ್ತಕ್ಕಂತಹ ಮೂಢನಂಬಿಕೆಗಳು ಏನು, ಅದರಿಂದ ಹೇಗೆ ಹೊರಬರಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ತಾವು ತಿಳಿಸ್ಕೊಟ್ರಿ. ಅಂತಿಮವಾಗಿ ಈ ಪಶುಸಂಗೋಪನೆಯಲ್ಲಿ ಅನುಸರಿಸಬೇಕಾದಂತಹ ಉತ್ತಮವಾದ ಕ್ರಮಗಳ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಿಮಗೆ ಗೊತ್ತಿದ್ದರೆ ಸಂತೋಷ ರೈತರು, ಬಟ್ ಗೊತ್ತಿಲ್ಲದೇ ಇದ್ದರೆ ಉತ್ತಮ ಕ್ರಮಕ್ಕಾಗಿ ಹತ್ತಿರದ ಪಶುವೈದ್ಯ ಸಂಸ್ಥೆಯನ್ನು ಮೊದಲು ನೀವು ಸಂಪರ್ಕಿಸಬೇಕು. ಆಮೇಲೆ ಪ್ರತಿ ದಿವಸ ಹಸುಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಕೊಟ್ಟಿಗೆಯನ್ನು ತೊಳಿಬೇಕು, ಹಸುಗಳನ್ನು ಕೂಡ ತೊಳೆಯಲೇಬೇಕಾಗ್ತದೆ. ಆಮೇಲೆ ನಾನು ಆಗಲೇ ಮೊದಲೇ ಹೇಳಿದಾಗೆ 3 ಲೀಟ್ರ್ ಹಾಲಿಗೆ 1 kg ತಿಂಡಿ ಮಿಶ್ರಣದ ರೀತಿಯಲ್ಲಿ ಕಂಪಲ್ಸರಿ ಕೊಡಬೇಕು. ತನ್ನ ದೇಹದ ಪಾಲನೆಗೆ 1 kg daily ಕೊಡಬೇಕಾಗ್ತದೆ. ಆಮೇಲೆ 6 kg ಹುಲ್ಲು ಕನಿಷ್ಠ ಒಣ ಹುಲ್ಲನ್ನು, 15ರಿಂದ 20 kg ಹಸಿ ಹುಲ್ಲನ್ನು ನೀವು ಮಿಶ್ರಣ ಮಾಡಿ ಕೊಡಬೇಕು. ಒಂದೊಂದ್ಸರಿ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಎರಡನ್ನೂ ಕೊಡದೇ ಇರ್ಬೋದು, ಮಿಕ್ಸ್ ಮಾಡಿ ಕೊಡಿ, ತಪ್ಪೇನಾಗಲ್ಲ. ಈಗ ನಾವು ಒಂದೇ ಆಹಾರವನ್ನು ಯಾವತ್ತೂ ತಿನ್ನಲ್ಲ, ನಾವು ಬೇರೆ ಬೇರೆ ಆಹಾರವನ್ನು ನಾವು ಪ್ರತಿ ದಿವಸ ಅನ್ನ ಊಟ ಮಾಡಬೇಕಂದ್ರೆ ಯಾರಿಗೂ ಇಷ್ಟ ಆಗಲ್ಲ, ಮುದ್ದೆನೇ ತಿನ್ನಬೇಕಂದ್ರೆ ಇಷ್ಟ ಆಗಲ್ಲ. ನಾವು ಹೇಗೆ ಬದಲಾವಣೆ ಮಾಡ್ತೀವೋ ಹಾಗೆ ಅವು ಕೂಡ ಟೇಸ್ಟ್ ಅಡಿಕ್ಟ್ ಆಗ್ತವೆ. ಅಂಥ ಸಮಯದಲ್ಲೇ ಮಿಶ್ರಣ ಮಾಡಿ ನೀವು ಹಸುಗಳಿಗೆ ಒಂದು ಸ್ವಲ್ಪ ರುಚಿಕರವಾದಂಥ, ಅಂದರೆ ರುಚಿಕರ ಅಂದರೆ ಒಗ್ಗರಣೆ ಹಾಕಿ ಕೊಡೋಕ್ಕಾಗಲ್ಲ, ಮಿಕ್ಸ್ ಮಾಡಿ ಕೊಡೋದ್ರಿಂದ ಅವಕ್ಕೆ ರುಚಿ ಬದಲಾಗ್ತದೆ. ಸೊ ನೀವು ಆ ಥರದ ಕ್ರಮವನ್ನು ಅನುಸರಿಸಬೇಕಾಗತ್ತೆ. ಮತ್ತು ಜೊತೆಗೆ ನೀವು ಜಂತುನಾಶಕ ಔಷಧಿಯನ್ನು ಕಂಪಲ್ಸರಿ ಹಾಕಬೇಕಾಗತ್ತೆ. ಇದರಿಂದ ನಿಮಗೆ ಪರೋಕ್ಷವಾಗಿ ಲಾಸೆ ಜಾಸ್ತಿ ಆಗ್ತದೆ. ಕಂಪಲ್ಸರಿ ಆಗಲೇ ಮೊದಲೇ ಹೇಳಿದಾಗೆ ಹುಟ್ಟಿದ ತಕ್ಷಣ 20 ದಿವಸದಲ್ಲಿ ಜಂತುನಾಶಕ ಔಷಧಿಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡಿ, ಬೆಳೆದ ನಂತರವೂ ಪ್ರತಿ 3 ತಿಂಗಳಿಗೆ ಒಂದು ಸರಿ ಜಂತುನಾಶಕ ಔಷಧಿ ಹಾಕೋದ್ರಿಂದ ಅವು ದುಷ್ಟಪುಷ್ಟವಾಗಿ ಬೆಳೀತವೆ. ತಿಂದಂಥ ಆಹಾರ ದೇಹದಲ್ಲಿ ಉಪಯೋಗ ಆಗಿ ನಮಗೆ ಪ್ರೊಡಕ್ಷನ್ ಜಾಸ್ತಿ ಆಗಿರ್ತದೆ ಅಂತ ಹೇಳ್ಬೋದು.
ಹಾಗಾಗಿ ಈ ಎಲ್ಲ ಅಂಶಗಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿ ಹಸುಗಳ ಸಾಕಾಣಿಕೆಯನ್ನು ಮಾಡಬೇಕು. ನೀವು ಹೇಳಿದಂಥ ವಿಚಾರಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಅಗತ್ಯ ಬಿದ್ದಂಥವರು ತಮ್ಮನ್ನು ಸಂಪರ್ಕ ಮಾಡ್ತಕ್ಕಂಥದ್ದು ಹೇಗೆ?
ನನ್ನ ಫೋನ್ ನಂಬರ್ ಬೇಕಾದ್ರೆ ಈಗಲೇ ಹೇಳ್ತೀನಿ, ತೊಗೊಳ್ಳಿ. 9448654119. ನಾನು ಡಾಕ್ಟರ್ ಎ ಡಿ ಶಿವರಾಮು ಅಂತ. ಯಾವ ಸಮಯದಲ್ಲಿ ಬೇಕಾದರೂ ನೀವು ಕಾಲ್ ಮಾಡ್ಬೋದು. ನಾನು ಈಗ ಸಹಾಯಕ ನಿರ್ದೇಶಕರಾಗಿ ನಮ್ಮಲ್ಲಿ ಈಗ C&R change ಆಗಿ ಮುಖ್ಯ ಪಶುವೈದ್ಯಾಧಿಕಾರಿಗಳು ಆಡಳಿತ ಅಂತ ಆಗಿದೆ. ಅರಕಲಗೂಡು ಪಶು ಆಸ್ಪತ್ರೆಯಲ್ಲಿ ನಾನು ಇರ್ತೀನಿ. ದೂರದಿಂದ ಬರಲಿಕ್ಕೆ ಆಗದೇ ಇರ್ಬೋದು, ನೀವು ಫೋನ್ ಮುಖಾಂತರ ನನಗೆ ಫೋನ್ ಮಾಡಿ ವಿಚಾರವನ್ನು ಪಡಿಬೋದು.
ಸಂಪರ್ಕ ಸಂಖ್ಯೆಯನ್ನು ಇನ್ನೊಮ್ಮೆ ಹೇಳಿ.
9448654119, doctor A D Shivaramu.
ಧನ್ಯವಾದಗಳು ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ಪಶುಸಂಗೋಪನೆಯಲ್ಲಿ ಅನುಸರಿಸಬೇಕಾದ ಉತ್ತಮ ಕ್ರಮಗಳು ಈ ವಿಷಯದ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, thank you.